ನಮಸ್ಕಾರ ವೀಕ್ಷಕರೇ, ವರ್ಷ ಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿರುತ್ತದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ, ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. 2025ರ ಮೊದಲ ತಿಂಗಳಾದ ಈ ಜನವರಿಯಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ, ಮಹನೀಯರ ಜಯಂತಿ, ಪುಣ್ಯಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಮಾಹಿತಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಜನವರಿ 5ರ ವಿಶೇಷ ಏನೆಂದರೆ ಅಂತಾರಾಷ್ಟ್ರೀಯ ಪಕ್ಷಿಗಳ ದಿನ. ಈ ದಿನವು ಕೇವಲ ಆಚರಣೆಯಲ್ಲ, ಆದರೆ ಪಕ್ಷಿ ಸಂತಾನೋತ್ಪತ್ತಿ, ಗಿರಣಿಗಳ ನೈಜತೆ, ವಿನಾಶಕಾಲ ಪಕ್ಷಿ ವ್ಯಾಪಾರ ಮತ್ತು ಈಗಾಗಲೇ ಸೆರೆಯಲ್ಲಿರುವ ಪಕ್ಷಿಗಳ ಕಲ್ಯಾಣವನ್ನು ಹೆಚ್ಚಿಸುವ ಮಾರ್ಗಗಳ ಬಗ್ಗೆ ಸಾರ್ವಜನಿಕ ಜಾಗೃತಿ ಮೂಡಿಸುವ ಮೂಲಕ ಪಕ್ಷಿಗಳ ನೋವನ್ನು ಕಡಿಮೆ ಮಾಡಲು ಪ್ರತಿ ವರ್ಷ ಜನವರಿ 5ರಂದು ರಾಷ್ಟ್ರೀಯ ಪಕ್ಷಿ ದಿನವನ್ನು ಆಚರಿಸಲಾಗುತ್ತಿದೆ. ಈ ದಿನದ ಮಹತ್ವ ತಿಳಿಸಿಕೊಡಲು ಕುಷ್ಟಗಿ ನಗರದ ಹವ್ಯಾಸಿ ವನ್ಯಜೀವಿ ಛಾಯಾಗ್ರಾಹಕ, ಪರಿಸರ ಹಾಗೂ ಪಕ್ಷಿ ಪ್ರೇಮಿ ಪಾಂಡುರಂಗ್ ಆಶ್ರಿತ್ ಅವರು ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿಯ ಈ ದಿನ ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬನ್ನಿ ತಿಳಿಯೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈ ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಈ ದಿನ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ಧನ್ಯವಾದಗಳು.
ಪಕ್ಷಿಗಳೆಂದರೆ ಅವು ಬೀಜಗಳನ್ನು ಹರಡಿ ಅರಣ್ಯ ಬೆಳೆಸಲಿಕ್ಕೆ ಕಾರಣ ಆಗ್ತವೆ.
ಬೆಳೆಸಲಿಕ್ಕೆ,
ಜೊತೆಗೆ ಅವು ರೈತ ಸ್ನೇಹಿ.
ಹೌದು.
ಅಷ್ಟೇ ಅಲ್ಲ, ನಮ್ಗೆ ಸಂತೋಷಗಳನ್ನ ಅವು ಹೂಗುಚ್ಛಗಳ ಮೂಲಕ ಕಟ್ಟಿಕೊಡ್ತವೆ. ನಾವು ಅವುಗಳ ಇಂಪು ನಾದ ಕೇಳಲಿಕ್ಕೆ ಚಂದ. ನಾವು ಸಣ್ಣವರಿದ್ದಾಗ ಅವನ್ನೆಲ್ಲ ನಾವು ನೋಡಿದ್ದೀವಿ. ಈಗ ಬರ್ತಾ ಬರ್ತಾ ಕೆಲ ಸಂತತಿಗಳು ಅವು ನಶಿಸಿ ಹೋಗ್ತವೆ. ಆ ಪಕ್ಷಿಗಳಲ್ಲಿ ಎಷ್ಟು ಪ್ರಭೇದಗಳಿವೆ, ಅವುಗಳ ಗುಣಧರ್ಮ ಈ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ನಾನು ಪಕ್ಷಿಗಳ ಬಗ್ಗೆ ಯಾವಾಗಲೇ ಮಾತಾಡೋಂದ್ರು ಮೊದಲಿಗೆ ನಾನು ಪ್ರಾರಂಭ ಮಾಡೋದು ಕುವೆಂಪು ಅವರು ಹೇಳಿರ್ತಕ್ಕಂಥ ಒಂದು ಮಾತಿನೊಂದಿಗೆ ನಾನು ಪ್ರಾರಂಭ ಮಾಡ್ತೇನೆ. ಅವ್ರು ಹೇಳಿದ್ದಾರೆ, ಹಕ್ಕಿಗಳ ಸಂಘದಲ್ಲಿ ರೆಕ್ಕೆ ಮೂಡುವುದೆನಗೆ, ಹಾರುವುದು ಹೃತ್ಪಕ್ಷಿ ಲೋಕಗಳ ಕೊನೆಗೆ. ಹಕ್ಕಿಗಳ ಸಂಘದಲ್ಲಿ ರೆಕ್ಕೆ ಮೂಡುವುದೆನಗೆ, ಹಾರುವುದು ಹೃತ್ಪಕ್ಷಿ ಲೋಕಗಳ ಕೊನೆಗೆ.
ಹೌದು.
ನಾವು ಯಾರೇ ಪಕ್ಷಿಗಳ ಬಗ್ಗೆ ತಿಳ್ಕೊಳ್ಳಿಕೊಂಡ್ರೆ ಈ ಅನುಭವ ಎಲ್ಲರಿಗೂ ಆಗೇ ಆಗ್ತದೆ ಅಂತ ನನ್ನ ಅನುಭವ.
ಅಷ್ಟು ಅದ್ಭುತವಾದ ಜಗತ್ತಿದೆ ಪಕ್ಷಿಗಳ ಜಗತ್ತು. ಇದೊಂದು ವಿಸ್ಮಯವಾದ ಲೋಕ. ಅವುಗಳ ಸಾಹಸ, ಅವುಗಳು ತಂದೆ ತಾಯಿಯಾಗಿ ಅವು ಮಕ್ಕಳನ್ನ ಗೂಡು ಕಟ್ಟಲು ಮಾಡ್ತಕ್ಕಂಥ ಪ್ರಯತ್ನ, ಗೂಡು ಕಟ್ಟಲ್ಲಿ ಅವು ಇಂಜಿನಿಯರಿಂಗು, ಅವುಗಳನ್ನೆಲ್ಲವೂ ನೋಡಿದಾಗ ನಾವು ಮನುಷ್ಯರು ಏನೂ ಅಲ್ಲ ಅನ್ಸ್ಬಿಡ್ತೇವೆ. ನಾವು ಮನುಷ್ಯರು ಬಹಳ ಬುದ್ಧಿವಂತ ಜೀವಿ ಅಂತ ತಿಳ್ಕೊಂಡಿದ್ದೇವೆ. ಅದಕ್ಕೆಲ್ಲಕ್ಕಿಂತ ಮಿಗಿಲಾದ ಚಾಕಚಕ್ಯತೆ, ಒಂದು ವಿಸ್ಮಯತೆ, ಒಂದು ಕೌತುಕತೆ, ಸಾಹಸ ಪ್ರವೃತ್ತಿ ಎಲ್ಲಗಳು ಈ ಪಕ್ಷಿಗಳಿದೆ. ಇದನ್ನು ನಾನು ಒಂದು ಸುಮಾರು 10 ವರ್ಷದಿಂದ 2014ರಿಂದ ಈ ಹವ್ಯಾಸವನ್ನು ಪ್ರಾರಂಭ ಮಾಡಿದ್ದೇನೆ. ನಿಡಶೇಸಿ ಕೆರೆಯನ್ನು ನನ್ನ ಕರ್ಮಭೂಮಿನ ಅಂತ ಹೇಳ್ಬೋದು. ಇಷ್ಟೆಲ್ಲ ಅದ್ಭುತಗಳನ್ನು ನಾನು ಅಲ್ಲೇ ಕಂಡಿದ್ದೇನೆ. ಅದೊಂದು ಅದ್ಭುತವಾದ ಜಗತ್ತು ಅಂತ ಹೇಳ್ಬೋದು.
ಹೌದು ಸರ್, ಇವಾಗ ಪಕ್ಷಿಗಳಲ್ಲಿ ನಾವು ಸ್ಥಳೀಯವಾಗಿ ಇರ್ತೀವಿ. ಕೆಲ ಪಕ್ಷಿಗಳನ್ನ ನಾವು ಕಣ್ಮುಂದೆ ನಾವು ಗುರ್ಸಕ್ಕಾಗಲ್ಲ, ಐಡೆಂಟಿಫೈ ಮಾಡಕ್ಕಾಗಲ್ಲ. ಆ ಬಗ್ಗೆ ತಾವು ತಿಳಿಸ್ಕೊಡೋದಾದ್ರೆ?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನನಗೆ ಬಹಳಷ್ಟು ಕುತೂಹಲ ಮೂಡಿಸಿದ ಪಕ್ಷಿ ಅಂತಂದ್ರೆ ಪ್ರತಿಯೊಂದು ಅದರ ಆಕಾರ, ಅದರ ಬಿಹೇವಿಯರು, ಅದರ ನಡತೆ, ಅದರ ಶಬ್ದ ಎಲ್ಲದರಿಂದ ನನಗೆ ಅತ್ಯಂತ ಕುತೂಹಲ ಮೂಡಿಸಿದ ಪಕ್ಷಿ ಅಂತ ನತ್ತಿಂಗ ಅಂತ ಬರುತ್ತೆ.
ಯಾವ್ದಂದ್ರಿ?
ನತ್ತಿಂಗ.
ನತ್ತಿಂಗ.
ಇಂಡಿಯನ್ ನೈಟ್ ಜಾರ್ ಅಂತಾರೆ ಅದಕ್ಕೆ. ಇಂಡಿಯನ್ ನೈಟ್ ಜಾರ್ ಅಂತ ಪಕ್ಷಿ. ಅದು ಒಂಥರ ಈ ಸಾಯಂಕಾಲ ಆದ್ಮೇಲೆ ನಿಶಾಚರಿ ಪಕ್ಷಿ ಅದು. ಸಾಯಂಕಾಲ ಆದ್ಮೇಲೆ ಊರಿನ ಹೊರಗಡೆ ನಾವು ರಸ್ತೆಗಳಲ್ಲಿ, ಹಳ್ಳಿಗೆ ಹೋಗುವ ರಸ್ತೆಗಳಲ್ಲಿ, ಆ ರಸ್ತೆಗಳ ಬದಿಯಲ್ಲಿ ಅದು ಕೂತಿರ್ತದೆ. ನೀವೇನ್ ತಿಳ್ಕೊತಿರೋದು, ಏನೋ ಸಗಣಿ ಬಿದ್ದದಂತ ತಿಳ್ಕೊತಿರೋದು. ಅದೊಂದು ಪಕ್ಷಿ ಅದು. ಅದ್ರದ್ದು ಮುಖನೇ, ಅದ್ರದ್ದು ಚಿತ್ರನೇ ಬೇರೆ, ಅದ್ರದ್ದು ಬಿಹೇವಿಯರ್ ಬೇರೆ. ಆಮೇಲೆ ಅದಕ್ಕೆ ಅದ್ರ ವಿಶಿಷ್ಟ ಗುಣ ಅಂದ್ರೆ ಕ್ಲೆಮೋಫೋಸ್ ಅಂತಾರೆ. ಇಂಗ್ಲಿಷ್ ನಲ್ಲಿ ಕ್ಲೆಮೋಫೋಸ್ ಅಂತ, ಅಡಗಿಕೊಳ್ಳುವಿಕೆ.
ಅಡಗಿಕೊಳ್ಳುವಿಕೆ.
ಅದು ಹೇಗೆ ನಮ್ಮ ಎದುರಿಗೆ ಕೂತಿರ್ತದೆ, ನಿಮ್ಗೆ ಕಾಣಿಸಂಗಿಲ್ಲ. ಆ ಮಣ್ಣಿನೊಂದಿಗೆ ಅಷ್ಟು ಸುಂದರವಾಗಿ ಬರ್ತಿರ್ತದೆ. ಅದು ಹಾರಿದಾಗ ಇಲ್ಲೇನೋ ಹಾರ್ತಲ್ಲ ಅಂತ.
ಹೌದೌದು.
ಅದು ಕುಳಿತಾಗ ನಿಮಗೆ ಗೊತ್ತಾಗಲ್ಲ ಸಾಧ್ಯ ಇಲ್ಲ. ಅಷ್ಟು ಅದ್ಭುತವಾದ ಕಲೆ ಆ ಪಕ್ಷಿಗೆ.
ಹೌದು, ನಮ್ಗೆ ಅದು ಗೊತ್ತೇ ಇಲ್ಲ ನಮ್ಗೆ.
ನೀವು ಇನ್ನೊಮ್ಮೆ ಹೊರಗಡೆ ಹೊಂಟಾಗ, ನೀವು ಯಾವಾಗಾರು ಸಾಯಂಕಾಲ ಹಳ್ಳಿ ಹಾದಿಯಲ್ಲಿ ಹೊಂಟಾಗ ನೀವು ಅದನ್ನ ಅಬ್ಸರ್ವ್ ಮಾಡ್ಬೋದು, ಕಾಣಿಸ್ತದೆ. ಅದನ್ನ ನಾವು ಲಕ್ಷ್ಯ ಕೊಟ್ಟಿರಂಗಿಲ್ಲ. ಅದು ಒಂದು ಅದ್ಭುತವಾದ ಪಕ್ಷಿ.
ಬಟ್ ಹೆಚ್ಚಾನ್ ಹೆಚ್ಚು ಅದು ನೆಲದಲ್ಲೇ ಇರುತ್ತೆ.
ನೆಲದಲ್ಲೇ ಇರ್ತದೆ. ಸಣ್ಣವಾಗಿ ಸಾಯಂಕಾಲ ಇದು ಕೂತಿರ್ತದೆ. ಆಮೇಲೆ ಮಾರ್ನಿಂಗ್ ಟೈಮ್ ನಲ್ಲಿ, ಮುಂಜಾನೆ ಸಮಯದಲ್ಲಿ ಅದು ನಿಮ್ಗೆಲ್ಲ ಕೂತ್ರೆ ಅದು ಕಾಣಿಸಂಗಿಲ್ಲ. ಅದು. ಆ ಪಕ್ಷಿ ಅಲ್ಲಿ ಇದೆ ಅಂತ ತಿಳ್ಕೊಳಕ್ಕಲ್ಲ. ಅಷ್ಟು ಬ್ಯೂಟಿಫುಲ್. ನಮ್ಮೆದುರು ಹಿಂಗ್ ಕೂತಿದ್ದು ಹಾರಿತಂದ್ರೆ ಅದು ಎಲ್ಲಿ ಹೋಗಿದೆ ಅಂತ ನಮ್ಗೆ ಕಾಣಂಗಿಲ್ಲ. ಅಲ್ಲೇ ಮುಂದೆ ಇರ್ತದೆ, ನಮ್ಗೆ ಕಾಣಂಗಿಲ್ಲ. ಅಷ್ಟು ಅದು ಮರೆಮಾಚುವ ಗುಣ ತನ ಕ್ಲೆಮೋಫೋಸ್ ಅಂತಾರೆ ಅದಕ್ಕೆ. ಅದ್ಭುತವಾದ ಪಕ್ಷಿ. ಅದರಷ್ಟೇ ಅದರದ್ದು ಮುಖಾನು ವಿಚಿತ್ರವಾಗಿದೆ. ಈಗ ನಮ್ಮ ಪ್ರತಿಯೊಬ್ಬರಿಗೆ ಪಕ್ಷಿಗೆ ಒಮ್ಮೆ ಹಣೆ ಬರ್ತದೆ. ಹಣೆದಾದ್ಮೇಲೆ ಮೂಗು ಬರ್ತದೆ. ಅದು ಹಣೆಗೆ ಹಚ್ಚಿಕೊಂಡೇ ಮೂಗು ಇರ್ತದೆ. ಆ ತರವಂತ ಪಕ್ಷಿ ಅದು.
ಆ ತರ ಪಕ್ಷಿ.
ಆಮೇಲೆ ಅದರ ಶಬ್ದ ಕೂಡ ಅಷ್ಟೇ ವಿಶಿಷ್ಟ. ಸಾಯಂಕಾಲ ಆದ್ಮೇಲೆ ಇದನ್ನ ನೀವು ಕೇಳ್ಬೇಕು ಅಂದ್ರೆ, ಇದರ ಶಬ್ದ ಕೇಳ್ಬೇಕಂದ್ರೆ ಬೆಸ್ಟ್ ನಮ್ಮ ಕುಷ್ಟಗಿಯಲ್ಲಿ ಒಳ್ಳೆ ಪ್ಲೇಸ್ ಅಂದ್ರೆ ಪಾಲಿಟೆಕ್ನಿಕ್ ಕಾಲೇಜ್ ಹೊರಗಡೆ. ನೀವು ಸಾಯಂಕಾಲ ಹೋದಾಗ ಒಂಥರ ಟೇಬಲ್ ಟೆನ್ನಿಸ್ ಬಾಲ್ ಅನ್ನ ನಾವು ಟೇಬಲ್ ಟೆನ್ನಿಸ್ ಮೇಲೆ ಕಟ್ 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 ಹಿಂಗ್ ಸೌಂಡ್ ಬರ್ತದೆ. ಆ ತರ ಏನೋ ಸೌಂಡ್ ಬರ್ತಾ ಇರ್ತದೆ ಆ ಪಕ್ಷಿ ಧ್ವನಿ ಅದು.
ಹೌದಲ್ರಿ? ಹಾ ಹಾ
ಅಷ್ಟು ಬಹಳ ನನಗೆ ರೋಮಾಂಚಕಾರಿ ಪಕ್ಷಿನ. ಅದನ್ನೊಂದು ಒಳ್ಳೆ ಚಿತ್ರ ತೆಗಿಬೇಕಾದ್ರೆ ಬಹಳ ಕಷ್ಟ ಅದು. ಬಹಳಷ್ಟು ಪ್ರಯತ್ನ ಮಾಡ್ತಾ ನಂತರ ನನಗೊಂದು ಒಳ್ಳೆ ಚಿತ್ರ ಸಿಕ್ಕಿದೆ ಅದು.
ಸಿಕ್ಕಿದೆ.
ಬಹಳ ಅದು ಸಾಮಾನ್ಯವಾಗಿ ಹಳ್ಳಿ ಕಡೆಗೆ ಎಲ್ಲ ಕಡೆನೂ ನಾವು ಆ ಪಕ್ಷಿ ನೋಡ್ಬೋದು, ನಮ್ಗೆ ಲಕ್ಷ್ಯ ಇರಂಗಿಲ್ಲ. ಅದ್ರ ಬಗ್ಗೆ ಒಂದ್ಸಲ ಕುತೂಹಲ ಹಿಡಿದಾಗ ನಾವು ಬಹಳ ಅದನ್ನ ಆನಂದಿಸಬಹುದು ಆ ಪಕ್ಷಿ.
ಆತರ ಮತ್ತೆ ಇನ್ನ ಎಷ್ಟು ಪಕ್ಷಿಗಳನ್ನ ತಾವು
ಅದೇ ತರ ಆಮೇಲೆ ಇನ್ನೊಂದು ಬೂದು ಕೈರಾತ ಅಂತ ಇರ್ತದೆ.
ಯಾವ್ದಂದ್ರೆ?
ಬೂದು ಕೈರಾತ.
ಬೂದು ಕೈರಾತ.
ಕನ್ನಡದಲ್ಲಿ ಬೂದು ಕೈರಾತ, ಸ್ಮಾಲ್ ಗ್ರೀನ್ ಬಿಲ್ಡ್ ಮಲ್ಕೋಹ ಅಂತಾರೆ ಆ ಪಕ್ಷಿ. ಅದು ನಮ್ಮ ಊರ ಹೊರಗಿನ ಜಾಲಿಗಳಲ್ಲಿ ಸಿಗ್ತದೆ, ಕರಿ ಜಾಲಿ, ಈ ಜಾಲಿಗಳು. ನಾವೇನ್ ಮಾಡ್ತೀವಿ, ಯೂಸಲಿ ಅದನ್ನ ನೋಡಿರ್ತೀವಿ ನಾವು. ಅದೇನ್ ತಿಳ್ಕೊತೀವಿ, ಅದನ್ನ ಏನೋ ಕೋಗಿಲೆ ಇರ್ಬೋದು, ಏನೋ ಕಾಗೆ ತರ ಇದೆ ಅಂತ ನಾವು ಅದನ್ನ ನಿರ್ಲಕ್ಷ್ಯ ಮಾಡ್ತೀವಿ.
ಹೋಲಿಕೆ ಆತರ.
ಆ ತರ ಇರ್ತದೆ. ಆದ್ರೆ ಅದರ ಚುಂಚು ಹಸಿರಾಗಿರ್ತದೆ, ಕಣ್ಣಿನ ಸುತ್ತ ಒಂದು ಹಸಿರು ಪಟ್ಟಿ, ಕೆಳಗಡೆ ಬಾಲದ ಕೆಳಗೆ ಬಿಳಿ ಬಿಳಿ ಪಟ್ಟಿಗಳು. ಅದನ್ನ ಸಂಪೂರ್ಣವಾಗಿ ನೋಡಿದಾಗ ನಿಮ್ಗೆ ಅದು ಏನ್ ಎಷ್ಟು ಸುಂದರವಾಗಿದೆ ಈ ಪಕ್ಷಿ ಅಂತ. ನಾವು ಯೂಶಲಿ ಅದನ್ನ ಕೋಗಿಲೆನೋ ಅಥವಾ ಏನೋ ಅದನ್ನ ತಿಳ್ಕೊಂಡು ನಾವು ಅದನ್ನ ನಿರ್ಲಕ್ಷ್ಯ ಮಾಡಿಬಿಡ್ತೀವಿ.
ಗೊಂದಲಕ್ಕೀಡಾಗ್ತೀವಿ.
ಅದು ನೀವು ಸಾಧ್ಯ ಆದ್ರೆ ಎಲ್ಲರೂ ಪಕ್ಷಿಗಳು ಸ್ವಲ್ಪ ಆಸಕ್ತಿ ವಹಿಸ್ಕೊಂಡರು ಅದನ್ನು ಮಾಡಿದಾಗ ಅದೊಂದು ತುಂಬಾ ಖುಷಿ ಕೊಡ್ತಕ್ಕಂಥ ಪಕ್ಷಿ. ಅದೊಂದು ಒಳ್ಳೆ ಚಿತ್ರವನ್ನು ನಾನು ಕಿಲಾರಹಟ್ಟಿ ಕೆರೆಯಲ್ಲಿ ತೆಗೆದಿದ್ದೀನಿ. ಯಾಕಂದ್ರೆ ಸ್ವಲ್ಪ ನಾಚಿಕೆ ಸ್ವಭಾವದ ಪಕ್ಷಿ ಅದು. ಮನುಷ್ಯರು ನೋಡಿದ ತಕ್ಷಣ ಕೋಗಿಲೆಗಳು ಯೂಶಲಿ ನಾಚಿಕೆ ಸ್ವಭಾವ, ಸ್ವಲ್ಪ ಮನುಷ್ಯರ ತಕ್ಷಣ ಒಳಗಡೆ ಹೋಗಿಬಿಡ್ತದೆ. ಹೀಗಾಗಿ ಯಾರಿಗೂ ಆ ಲಕ್ಷ್ಯ ಇರಂಗಿಲ್ಲ. ಅದೊಂದು ಒಳ್ಳೆ ಸಂಪೂರ್ಣವಾಗಿ ಆ ಕಣ್ಣು ಆ ಬಾಲದ ಹಿಂದಿನ ಎಲ್ಲೋ ಒಂದೇ ಚಿತ್ರದಲ್ಲಿ ತೆಗೆಯೋದು ಬಹಳ ಕಷ್ಟದ ಕೆಲಸ.
ಕಷ್ಟ ಕೆಲಸ.
ಅಂತದ್ದು ನನಗೆ ಕಿಲಾರಹಟ್ಟಿ ಕೆರೆಯಲ್ಲಿ ನಾನು ಅದನ್ನು ತೆಗೆದಿದ್ದೀನಿ.
ಸರಿ ಹೇಳಿದ್ರಿ.
ತುಂಬಾ ಸುಂದರವಾದ ಚಿತ್ರ ಸಿಕ್ಕಿದೆ, ಅದೊಂದು ಬಹಳ ಖುಷಿ ಕೊಟ್ಟಿದೆ.
ಆ ತರ ವಿಭಿನ್ನ ಪಕ್ಷಿಗಳು ಮತ್ತೆ
ಮತ್ತೆ ಆಮೇಲೆ ಈ ಕೋಗಿಲೆ ಇದೆ. ನಾವು ಕೋಗಿಲೆ ಬಗ್ಗೆ ಏನಾದ್ರು, ಕೋಗಿಲೆ ಅಂದ್ಗಳೇ ಗಂಡು ಕೋಗಿಲೆ. ಅದು ನಾವು ಕರಿ ಅದು ಕೋಗಿಲೆ ಅದೊಂದೇ ತಿಳ್ಕೊಂಡಿರ್ತೀವಿ. ಹೆಣ್ಣು ಕೋಗಿಲೆ ತುಂಬಾ ಸುಂದರವಾಗಿರ್ತದೆ. ಹೆಣ್ಣು ಕೋಗಿಲೆ ಬಹಳ, ಅದನ್ನ ನಾವು ಚಿತ್ರ ಇದೆ ನಿಮಗೆ, ಅದನ್ನ ತೋರಿಸಬಹುದು. ಆಮೇಲೆ ಹೆಣ್ಣು ಕೋಗಿಲೆ ತುಂಬಾ ಸುಂದರವಾಗಿರ್ತದೆ, black and white, black and white ತರ ಇರ್ತದೆ.
ಹೌದಲ್ರಿ?
ಅದು ಬಹಳಷ್ಟು ಜನರಿಗೆ ಗೊತ್ತಿರಂಗಿಲ್ಲ. ಆಮೇಲೆ ಇನ್ನೊಂದು ಗೋಲ್ಡನ್ ಓರಿಯಲ್ ಅಂತ ಬರ್ತದೆ, ಹೊನ್ನಕ್ಕಿ ಅಂತೀವಿ ನಾವು ಅದಕ್ಕೆ. ಹಳದಿ ಬಣ್ಣದ ಗುಲಾಬಿ ಚುಂಚು ಅತ್ಯಂತ ಸುಂದರವಾದ ಪಕ್ಷಿ.
ಹಳದಿ ಬಣ್ಣ, ಗುಲಾಬಿ ಚುಂಚು.
ಗುಲಾಬಿ ಚುಂಚು ಎಷ್ಟು ಸುಂದರವಾಗಿರ್ತದೆ ಪಕ್ಷಿ. ಅದು ನೋಡ್ಬಿಟ್ರೆ ಬಂಗಾರ ನಿಮ್ಗೇನೋ ಆತರ, ಅಷ್ಟು ಸುಂದರವಾದ ಪಕ್ಷಿ ಅದು. ಅದು ನಮ್ಮ ಆಲದ ಗಿಡಗಳಲ್ಲಿ ಹಣ್ಣುಗಳನ್ನು ತಿನ್ಲಿಕ್ಕೆ ಬರ್ತಿರ್ತದೆ. ಅದು ಸಾಮಾನ್ಯವಾಗಿ ನಾವು ಲಕ್ಷ ಕೊಟ್ಟು ಹುಡುಕಿದಾಗ ಮಾತ್ರ ಸಿಗ್ತದೆ.
ಅದು ಗಾತ್ರ ಎಷ್ಟು ಹೆಂಗಿರ್ತದೆ?
ಅದು ಕೋಗಿಲೆ ಗಾತ್ರದ ಪಕ್ಷಿ ಅದು, ಬಹಳ ಸುಂದರವಾಗಿರ್ತದೆ. ಅಂತದನ್ನೆಲ್ಲ ನೋಡಿದಾಗ ಇಂಥವೆಲ್ಲ ಸಾಮಾನ್ಯವಾಗಿ ಸುಮ್ಮನೆ ನಮ್ಮ ಹತ್ರ ಅದಕ್ಕೆ ಮನೆ ಹತ್ರ ಒಂದು ಗಿಡ ಇತ್ತಂದ್ರೆ, ಒಂದು ನಮ್ಮ ಒಂದು ಕಾಲನಿಯಲ್ಲಿ ಒಂದು ಗಿಡ, ಒಂದು ಆಲದ ಗಿಡ, ಒಂದು ಅರಳಿ ಗಿಡ, ಈ ತರದ ನಮ್ಗೆಲ್ಲ ಇದ್ರೆ, ನಮ್ಮ ವಾತಾವರಣ ಬೆಳೆಸ್ಕೊಂಡ್ರೆ ಇವೆಲ್ಲವನ್ನು ಅನುಭವಿಸಬಹುದು.
ಅವೆಲ್ಲ ಪಕ್ಷಿಗಳು ನಾವು ಕಣ್ಣಾರೆ ಕಾಣಬಹುದು.
ಈ ಸೌಂದರ್ಯವನ್ನು ನಾವು ನೋಡಬಹುದು, ಇವನ್ನೆಲ್ಲ ಈ ಅದ್ಭುತಗಳನ್ನೆಲ್ಲ ಅನುಭವಿಸಬಹುದು ಅದನ್ನೆಲ್ಲ.
ಇನ್ನೊಂದ್ ಸರ, ಇವಾಗ ಪಕ್ಷಿಗಳಲ್ಲಿ ನಾವು ಹೆಂಗ ಮನುಷ್ಯರು ಈ ಸಂಸಾರ ಹೆಂಗ ಹುಡುಕ್ತೀವಿ, ಅದೇ ರೀತಿ ಪಕ್ಷಿಗಳಲ್ಲಿ ನಾವು ಕೇಳ್ಪಟ್ಟಿವಿ. ಹೆಣ್ಣು ಗೂಡಲ್ಲಿದ್ರೆ ಗಂಡು ಆಹಾರಕ್ಕಾಗಿ ಹೊರಗಡೆ ಹೋಗ್ತದೆ. ಆ ಕುರಿತು ನಮ್ಗೆ ಸ್ವಲ್ಪ ಪೂರ್ಣ ಯಾವ ಪಕ್ಷಿ?
ನಮ್ಮ ಕಡೆಯಲ್ಲಿ ಬೂದು ಮಂಗಟ್ಟೆ ಹಕ್ಕಿ ಅಂತ ಕಂಡು ಬರ್ತದೆ.
ಯಾವ್ದಾದ್ರಲ್ಲ?
ಬೂದು ಮಂಗಟ್ಟೆ ಹಕ್ಕಿ.
ಬೂದು ಮಂಗಟ್ಟೆ.
ಬೂದು ಮಂಗಟ್ಟೆ ಹಕ್ಕಿ ಅಂತ, ಗ್ರೇ ಇಂಡಿಯನ್ ಹಾರ್ನ್ಬಿಲ್ ಅಂತ ಅದಕ್ಕೆ ಇಂಗ್ಲಿಷ್ ನಲ್ಲಿ.
ಆ ಪಕ್ಷಿಗಳು ನೋಡಿ, ಅದು ಒಂದು ಸಲ ಸಂಗಾತಿಯನ್ನು ಜೊತೆ ಮಾಡ್ಕೊಂಡಂದ್ರೆ ಜೀವನ ಪರ್ಯಂತ ಗಂಡು ಹೆಣ್ಣು ಜೊತೆಯಾಗೇ ಇರ್ತವೆ.
ಅದು ಏಕಪತಿ ಏಕಪತ್ನಿ ಅಂದಂಗ.
ಆ ತರ ಪಕ್ಷಿ ಅದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಾರ್ಚ್ ತಿಂಗಳಲ್ಲಿ ಯೂಶಲಿ ಅದು ಗೂಡು ಕಟ್ಟಿತ ಅಂತಂದ್ರೆ ಹೆಣ್ಣು ಪಕ್ಷಿ ಏನ್ ಮಾಡ್ತದೆ, ಒಳಗಡೆ ಹೋಗಿ ತನ್ನ ಮಲದಿಂದ ಮತ್ತು ಇದರಿಂದ ಅದನ್ನೆಲ್ಲ ಗೂಡನ್ನ ಮುಚ್ಕೊಂಡ್ ಬಿಡ್ತದೆ.
ಹ್ಮ್ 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 ಹೋ ಹೋ ಹೋ
ಮರದ ಎತ್ತರದ ಮರದ ಪೊಟರೆಯಲ್ಲಿ ಹುಡುಕಿ ಮುಚ್ಕೊಂಡ್ಬಿಟ್ರೆ ಚುಂಚಷ್ಟೇ ಹೊರಗೆ ಬರ್ತದೆ. ತನ್ನ ಒಳಗೆ ಅದು ಮರಿ ದೊಡ್ಡದಾಗುವವರೆಗೆ ಮರಿ ಅದು ಅಲ್ಲೇ ಒಳಗಡೆ, ಹೊರಗೆ ಬರ್ಲಿಕ್ಕೆ ಚಾನ್ಸ್ ಇಲ್ಲ ಅದಕ್ಕೆ.
ಒಳಗಡೆ ಇರುತ್ತೆ. ಹ್ಮ್ ಹ್ಮ್ ಹ್ಮ್
ಅವಾಗ ಏನಂತ ಗಂಡಿನ ಕೆಲಸ ಏನಂದ್ರೆ ಪ್ರತಿ ದಿವಸ ಆ ಹುಳ ಉಪ್ಪಡಿಗಳನ್ನ, ಸಣ್ಣ ಸಣ್ಣ ಹಣ್ಣುಗಳನ್ನೆಲ್ಲ ತಂದು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನಾದ್ರೂ ಗಂಡಿಗೆ ಏನಾದ್ರೂ ಆಯ್ತಂದ್ರೆ ಆ ತಾಯಿ ಪಕ್ಷಿ ಎರಡು ಮರಿ ಎರಡು ಉಳಿಯುತ್ತೆ.
ಹ್ಮ್ ಹ್ಮ್. ಅಲ್ಲ, ಎಷ್ಟು ನಂಬಿಕೆ ವಿಶ್ವಾಸ ಅಷ್ಟು ಖುಷಿ.
ಅದು ಆ ಪಕ್ಷಿಗಳದ್ದು ಅದು ಗುಣ, ಅದ್ಭುತವಾದ ಗುಣ. ನಾವು ಅದಕ್ಕೆ ನಾವು ಮನುಷ್ಯರಷ್ಟೇ ನಾವು ಮಕ್ಕಳನ್ನ ಕಾಪಾಡ್ತೀವಿ ಅನ್ನೋದನ್ನ ಈ ಪಕ್ಷಿಗಳು ಈ ಗುಣದಲ್ಲಿ ಕಾಣಬಹುದು ನಾವು.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಅದೊಂದು ಅದ್ಭುತವಾಗಿ ಅದು ಪೂರ ಮರಿ ದೊಡ್ಡವಾಗುವವರೆಗೂ ಅದು ಅಲ್ಲೇ ಒಳಗಡೆನೆ ಇರ್ತದೆ ಗೂಡಲ್ಲಿ.
ಹ್ಮ್ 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 ಹ್ಮ್.
ಅದೊಂದು ಬಹಳ ವಿಶಿಷ್ಟವಾದ ಆ ಪಕ್ಷಿಯ ಗುಣ ಸ್ವಭಾವ ಅಂತ ಹೇಳ್ಬೋದು.
ಇನ್ನೊಂದು ಸರ್, ಇವಾಗ ಇವು ಪಕ್ಷಿಗಳಲ್ಲಿ ನಾವು ಸಸ್ಯಾಹಾರಿ ಪಕ್ಷಿಗಳನ್ನು ನಾವು ಕಾಣ್ಬೋದು.
ಹ್ಮ್ ಹ್ಮ್ ಹೌದು, ಬಹಳಷ್ಟು ಪಕ್ಷಿಗಳು ಕೇವಲ ಸಸ್ಯಾಹಾರಿಗಳೇ ಇವೆ.
ಹ್ಮ್ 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 ಹ್ಮ್
ಕೆಲವೊಂದು ಪಕ್ಷಿಗಳು ಸಸ್ಯಾಹಾರಿವೇ, ಮಾಂಸಾಹಾರಿನೂ. ಕೆಲವೊಂದು ಪಕ್ಷಿಗಳು ಕೇವಲ ಮಾಂಸಾಹಾರಿ ಪಕ್ಷಿಗಳೇ ಇವೆ. ಈ ಹದ್ದುಗಳ ಜಾತಿಗೆ ಸೇರಿದು ಅವೆಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್.
ಇವೆಲ್ಲ ವಿಸ್ಮಯಗಳನ್ನು ನಾವಿಲ್ಲಿ ನಮ್ಮ ನಿಡಶೇಸಿ ಕೆರೆಯಲ್ಲೇ ನೋಡೋದು.
ಕೆರೆಯಲ್ಲಿ ಕಾಣಬಹುದು.
ಅದೊಂದು ಅದ್ಭುತವಾದ ಜಗತ್ತು.
ಹ್ಮ್ ಹ್ಮ್ ಹ್ಮ್.
ಹಾಗೆ
ಅಂದಾಜು ಎಷ್ಟು ಪ್ರಭೇದದ ಪಕ್ಷಿಗಳಿರ್ಬೋದು ಸರ್?
ಈಗ ನಮ್ಮ ದೇಶದಲ್ಲಿ 500ರಿಂದ 600ವರೆಗೆ ಪಕ್ಷಿಗಳ ಪ್ರಭೇದ ಇದೆ.
ಹೌದಾ?
ಏನು ಅದರ ಬಗ್ಗೆ ಎಲ್ಲ ಇಲ್ಲಿ ಎಲ್ಲ ಈಗ ಇಂಡಿಯನ್ ಬರ್ಡ್ಸ್ ಅಂತಿದೆ, ಆಮೇಲೆ ವೈಲ್ಡ್ ಲೈಫ್ ಇಂಡಿಯಾ ಅಂತಿದೆ.
ಹ್ಮ್ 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 ಹ್ಮ್
ಇದು ಇದು ಈ ಥರಷ್ಟು ಬಹಳಷ್ಟು ಬ್ಲಾಕ್ಸ್ಗಳಲ್ಲಿ ಈ ಬರ್ಡ್ ಅಂತಂದೆಲ್ಲ ಇದು ಇದೆ.
ಹ್ಮ್ ಹ್ಮ್.
ಅವುಗಳೆಲ್ಲ ಮಾಡಿ ಅಂತಾರಾಷ್ಟ್ರೀಯವಾಗಿ ಪಕ್ಷಿಗಳ ಮಾಹಿತಿಯನ್ನು ಕಲ್ತಾಕಂತ ಒಂದು ದೊಡ್ಡ ತಂಡವೇ ಇದೆ.
ಹೌದಲ್ರಿ? ಹ್ಮ್ ಹ್ಮ್
ಹಿಂಗಾಗಿ ಪಕ್ಷಿಗಳ ಬಗ್ಗೆ ಒಳ್ಳೆ ಇದು ಇದು ಮಾಡ್ತಾ ಇದೆ.
ಹ್ಮ್. ಇನ್ನೊಂದ್ ಸರ, ಈ ನಾವು ಒಂದು 15ರಿಂದ 20 ವರ್ಷದ ಕೆಳಗಡೆ ನಾವು ಕಣ್ಣಿಗೆ ಕಂಡಂತ ಹಲವಾರು ಪ್ರಭೇದ ಪಕ್ಷಿಗಳು ನಾವು ತಟ್ಟ ನಮ್ಮ ಕಣ್ಣಿಗೆ ಸಿಗೋದು ಗುಬ್ಬಿ, ಚಿಟಗುಬ್ಬಿ, ಗಿಳಿ, ಇತರೆ ಪಕ್ಷಿಗಳು.
ಹ್ಮ್ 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 ಹಾ ಹಾ ಹೌದು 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 ಹೌದೌದು ಹೌದು
ಈಗ ಅವು ಅಷ್ಟು ಕಣ್ಣಿಗೆ ಸಿಗ್ತಾ ಇಲ್ಲ.
ಹೌದು.
ಕಾರಣಗಳು ಏನು?
ಈ ಮೊಬೈಲ್ ಟವರ್ಸ್ ಆಗಿಂದ ಅದೊಂದು ದೊಡ್ಡ ಹೊಡೆತ ಬಿದ್ದಿದೆ.
ಹೌದು. ಹ್ಮ್
ಆಮೇಲೆ ಎಲ್ಲದೂ ನಮ್ಮ ಮನೆ ಸುತ್ತಮುತ್ತ ಎಲ್ಲಾ ಜಾಗಗಳು ಪ್ಲಾಟ್ ಆಗಿ ಎಲ್ಲ ಆಗಿ ಆ ಗಿಡಗಳಿಗೆ ಎಲ್ಲ ಎಲ್ಲೂ ಜಾಗನೇ ಇಲ್ದಂಗೆ ಆಗ್ಬಿಟ್ಟಿದೆ.
ಹ್ಮ್ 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 ಹ್ಮ್.
ಆಮೇಲೆ ಓಣಿಗೊಂದು ಹೆಚ್ಚು ಕಮ್ಮಿ ದೊಡ್ಡ ದೊಡ್ಡ ಆಲದ ಮರ ಇರ್ತಿತ್ತು. ಆಮೇಲೆ ಮಾವಿನ ತೋಪುಗಳಂತಿದ್ವು, ಅವೆಲ್ಲ ಹುಣಸೆ ತೋಪು ಇರ್ತಿದ್ವು, ಅವೆಲ್ಲ ನಶಿಸಿ ಹೋಗ್ಬಿಟ್ಟಿದ್ರಿಂದ ಈ ಪಕ್ಷಿಗಳ ಸಂಖ್ಯೆ ಇಲ್ಲಿ ಕಡಿಮೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮೊಬೈಲ್ ಟವರ್ಸು, ಇವತ್ತು ನಾಳೆ ವಿಂಡ್ ಫ್ಯಾನ್ಸ್ ಬರ್ತಾ ಇದೆ, ಅದು ಕೂಡ ತುಂಬವಾಗಿ ಪರಿಸರಕ್ಕೆ ದೊಡ್ಡ ಹಾನಿ ಆಗ್ತದೆ.
ಹೌದು
ಯಾಕಂದ್ರೆ ಪಕ್ಷಿಗಳಿಂದನೇ ರೈತರಿಗೆ ಹೊಲದಲ್ಲಿ ಹುಳುಗಳೇನು ಬೀಳ್ತಾವ ಅವನ್ನೆಲ್ಲ ಪಕ್ಷಿಗಳು ತಿಂದ್ರಿಂದ ಎಷ್ಟೋ ಹುಳುಗಳು ಕಡಿಮೆ ಆಗ್ತದೆ.
ಹೌದು ಹೌದು. ಹ್ಮ್ ಹ್ಮ್
ಇವೆಲ್ಲ ಈ ದೊಡ್ಡ ದೊಡ್ಡ ಇವನ್ನೆಲ್ಲ ಹಾಕ್ಬಿಟ್ರೆ ವಿಂಡ್ ಫ್ಯಾನ್ಸ್ ಅವೆಲ್ಲ ಅದರಿಂದ ಪರಿಸರದಕ್ಕೆ ಬಹಳ ಅಪಾಯ ಇದೆ ಅಂತ ಹೇಳ್ಬೋದು ನಾನು.
ಹ್ಮ್ ಹ್ಮ್. ಇನ್ನೊಂದು ಇದು ಈ ಸೋಲಾರ್ ಏನ್ ಅಳವಡಿಕೆ ಇರಲ್ಲ, ಅದರಿಂದ ಇದೆ.
ಅದು ಕೂಡ ಅದು ಶಾಖ ಪರಿಣಾಮ ಆಯ್ತಂದ್ರೆ ಅದಕ್ಕೆ ತಕ್ಕಂಗೆ ನಾವು ಇದನ್ನ ಮಾಡಲಿಲ್ಲ ಅಂದ್ರೆ ಈಗಾಗಲೇ ನಾವು ಟೆಂಪರೇಚರ್ ನಮ್ಮ ತಾಪಮಾನ ಜಾಸ್ತಿ ಅದನ್ನ ಅನುಭವಿಸ್ತಾ ಇದ್ದೀವಲ್ಲ, ಇವೆಲ್ಲ ಕಾರಣ ಆಗ್ತದೆ ಎಲ್ಲ.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್ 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 ಹ್ಮ್
ಇದಷ್ಟರ ಬಗ್ಗೆ ಬಹಳಷ್ಟು ವಿಚಾರ, ಪರಿಸರದ ಬಗ್ಗೆ ಮನುಷ್ಯನಿಗೆ ಪ್ರಜ್ಞೆನೇ ಇಲ್ಲ. ಈ ನೋಡಿ, ನಾವು ನಿಡಶೇಸಿ ಕೆರೆ ಅಂದ್ರೆ ಏನ್ ತಿಳ್ಕೊಳ್ತೀವಿ, ಬರೇ ನೀರು, ಎಸ್ ಅದೆಲ್ಲ ರೈತರಿಗೆ ಬೇಕು ನೀರು ಅಷ್ಟೇ ಅಲ್ಲ, ಅದು ನಮ್ಮ ಪರಿಸರದ ಮೇಲೆ ದೊಡ್ಡ, ಆಮೇಲೆ ಎಷ್ಟೋ ಪಕ್ಷಿಗಳ ಸಂತತಿಗಳಿಗೆ ಒಂದು ದೊಡ್ಡ ಆವಾಸ ಸ್ಥಾನ.
ಹ್ಮ್. ನೀರು, ಹೌದು. ಹ್ಮ್. ಹೌದು ಹೌದು.
ಅದನ್ನ ಈ ವಿಷಯ ನಾನು ನಮ್ಮ ಊರಿನ ಜನತೆಗೆ ನಿಡಶೇಸಿ ನೀರನ್ನು ಹೂಳು ತೆಗೆದಕ್ಕೆ ಶ್ರಮಿಸಿದಂತ ಎಲ್ಲರಿಗೂ ನಾನು ಧನ್ಯವಾದ, ಅನಂತ ಧನ್ಯವಾದಗಳನ್ನು ಈ ವಿಷಯದಲ್ಲಿ ಹೇಳಿಕೆ ಒಳ್ಳೆ ಕೆಲಸ ಮಾಡಿದ್ದಾರೆ ಅದನ್ನ.
ವಾಸಸ್ಥಾನ. ಹ್ಮ್. ಹೌದು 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 ಹೌದು. ನಾವು ಅವ್ರು ಒಳ್ಳೆ ಕೆಲಸ, ಒಳ್ಳೆ ಕಾರ್ಯ ಮಾಡಿದ್ದ ಮಾಡಿದ್ದ ಹೌದು ಸರ್. ಇನ್ನೊಂದು ಸರ, ನಾವು ತಾವು ಹೇಳಿದಾಗೆ ನಾವು ಕೆಲ ಹಬ್ಬಗಳನ್ನ ಆಚರಣೆ, ಮೊನ್ನೆ ಹೋಗಿದ್ದು ಇದು ಚರ್ಗ ಚೆಲ್ಲೋದು ಅನ್ನೋದು.
ಹ್ಮ್ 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 ಹೌದು ಹೌದು ಹೌದು.
ಅದು ಮೂಲ ಉದ್ದೇಶ ಏನಂದ್ರೆ
ಹಾ
ಬೆಳೆಯಲ್ಲಿ ಬಿದ್ದಂತ ಕೀಟಗಳನ್ನ ಅವನ್ನ ತಿನ್ಲಿಕ್ಕೆ ಪಕ್ಷಿಗಳು ಬೇಕು.
ಹೌದು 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 ಹೌದು
ಪಕ್ಷಿಗಳನ್ನ ಆಕರ್ಷಣೆ ಮಾಡ್ಬೇಕಂತಂದ್ರ ಇವು ಧಾನ್ಯಗಳನ್ನ ಪೂಜೆ ಮಾಡಿ ಚರ್ಗ ಚೆಲ್ತಾರೆ.
ಹೌದು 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 ಹೌದು
ಅವು ಕಾಳು ತಿನ್ಲಿಕ್ಕೆ ಇಳಿತಕ್ಕಂಥ ಪಕ್ಷಿ ಅವು ಕೀಡೆಗಳನ್ನ ಇವನ್ ತಿಂದ್ಬಿಡ್ತಾವ, ಬೆಳೆ ಉಳಿಸ್ತೈತೆ ಅನ್ನೋದು ಅದು ಇದು ಸತ್ಯವಾದ್ದು.
ಹೌದು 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 ಹೌದು.
ಸರ್, ಇನ್ನೊಂದು ನಮ್ಮ ಈ ನಿಡಶೇಸಿ ಕೇರಿ ಏನಂದ್ರ ವಿದೇಶಿ ಪಕ್ಷಿಗಳ ಆಗಮನ ಅಂತಂದು ಹೇಳ್ತಾರೆ.
ಹಾ, ಇದೊಂದು ಒಳ್ಳೆ ಪಕ್ಷಿ, ಒಳ್ಳೆಯ ಪ್ರಶ್ನೆ ಕೇಳಿದೆ ನೀವು.
ಹ್ಮ್
ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ನಿಡಶೇಸಿ ಕೆರೆ ಇಷ್ಟು ಪ್ರಸಿದ್ಧವಾಗಿದೆ ಅಂದರೆ ಬೇರೆ ಬೇರೆ ರಾಜ್ಯಗಳಿಂದ ನನಗೆ ಫೋನ್ ಬರ್ತವೆ. ಈ ಅಕ್ಟೋಬರ್ ತಿಂಗಳಾಯ್ತು, ನವೆಂಬರ್ ತಿಂಗಳಾಯ್ತು ಅಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ ಫೋನ್ ಮಾಡ್ತಾರೆ ನನಗೆ.
ಹ್ಮ್ ಹ್ಮ್
ನಿಮ್ಮಲ್ಲಿ ಬಾರ್ ಹೆಡೆಡ್ ಗೀಸ್, ಪಟ್ಟೆ ತಲೆ ಹೆಬ್ಬಾತುಗಳು ಅಂತೇಳಿ ಸಾವಿರಗಟ್ಟಲೆ ಪಕ್ಷಿಗಳನ್ನು ನಾನು ಸುಮಾರು 10 ವರ್ಷದಿಂದ ಇಲ್ಲಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅವು ಸಾವಿರಗಟ್ಟಲೆ ಬರ್ತವೆ.
ಹ್ಮ್ ಹ್ಮ್. ಹೌದಲ್ರಿ. ಹ್ಮ್ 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 ಹ್ಮ್
ಬಹಳ ಸೂಕ್ಷ್ಮವಾದ ಪಕ್ಷಿಗಳವೆಲ್ಲ. ಅವುಗಳ ಹತ್ತಿರ ಹೋಗ್ಬೇಕಂದ್ರೆ ಅಷ್ಟು ಸೂಕ್ಷ್ಮವಾದ ಅವುಗಳ ಬಿಹೇವಿಯರ್ ಇರ್ತದೆ. ಅವನ್ನೆಲ್ಲ ನೋಡ್ಕೊಂಡು ಆಮೇಲೆ ಕ್ರೌಂಚ ಪಕ್ಷಿಗಳು ಅಂತ ಬರ್ತದೆ, ಡೆಮಾಸಿಲ್ ಕ್ರೇನ್ಸ್ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅವುಗಳ ಸಲುವಾಗಿ ಜನ ಎಷ್ಟಿದ್ದಾರೆ ಅಂದ್ರೆ ಬೆಂಗಳೂರು, ಮೈಸೂರು ಕಡೆಯಿಂದ ನನಗೆ ಫೋನ್ ಮಾಡ್ತಾರೆ, ಇಲ್ಲಿ ಬಂದು ನಾವು ಆ ಪಕ್ಷಿಗಳ ಫೋಟೋ ತೆಗಿತೇನೆ ಅಂತೇಳಿ.
ಹ್ಮ್ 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 ಹ್ಮ್. ಹೌದಲ್ರಿ. ಹ್ಮ್ ಹ್ಮ್.
ಅಂತ ಒಂದು ಅದ್ಭುತವಾದ ಆವಾಸ ಸ್ಥಾನ ನಮ್ಮ ನಿಡಶೇಸಿ ಕೆರೆ.
ನಿಡಶೇಸಿ ಕೆರೆ. ಇದು ಬಿಟ್ರೆ ಮತ್ತೆ ಬೇರೆ ಸ್ಥಳ?
ಇದು ಬಿಟ್ಟರೆ ನನಗೆ ನಮ್ಮ ಗುಮಿಗೇರಿ ನೋಡಿ, ಗುಮಿಗೇರಿ ಕೆರೆಯನ್ನು ಕೂಡ ಸಣ್ಣ ಕೆರೆ, ಗುಮಿಗೇರಿ ಅಂತ ಒಂದು ಸಣ್ಣ ಕೆರೆ ಇದೆ.
ಹೌದು ಹೌದು. ಹ್ಮ್
ಎಷ್ಟು ಅದ್ಭುತವಾದ ಸ್ಥಳ ಅಂದ್ರೆ ಅಲ್ಲಿ ನಾವು ಈ ಅಕ್ಟೋಬರ್ ನವೆಂಬರ್ ಹೋದ್ರೆ ಸಣ್ಣ ಪಕ್ಷಿಗೆ ತನ್ನ ಹತ್ತತ್ತು ಮರಿಗಳನ್ನು ಕರ್ಕೊಂಡು ನೀರಿನಲ್ಲಿ ಹೋಗ್ತಕ್ಕಂಥ ಸನ್ನಿವೇಶಗಳನ್ನ ಅಲ್ಲಿ ನಾವು ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಹೌದಲ್ರಿ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ರೆಡ್ ಕ್ರೆಸ್ಟೆಡ್ ಪೋಚರ್ಡ್ ಅಂತಾರೆ, ಕೆಂಪು ತಲೆಯ ಬಾತು ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಆ ಪಕ್ಷಿ ಛಾಯಾಗ್ರಹಣ ಮಾಡ್ಲಿಕ್ಕಾಗಿ ಒರಿಸ್ಸಾದ ಮಂಗಳ ಜೋಡಿವರೆಗೆ ಹೋಗಿ ಬರ್ತಾರೆ.
ಹೌದಲ್ರಿ.
ಅಂತ ಪಕ್ಷಿ ನಾನು ಇಲ್ಲೇ ನಮ್ಮ ಗುಮಿಗೇರಿ ಕೆರೆಯಲ್ಲಿ ನಾನು ಅದನ್ನ ದಾಖಲಿಸಿದ್ದೇನೆ.
ಇಲ್ಲೇ ನಾವು ಕಾಣ್ಬೋದು. ಅಯ್ಯೋ ಸರಿ. ಹ್ಮ್ ಹ್ಮ್ ಹ್ಮ್
ಇದು ಒಂದು ಹುಡುಕಾಟ, ಇದೊಂದು ಅದ್ಭುತವಾದ ಹುಡುಕಾಟ ಪ್ರವೃತ್ತಿ ಇತ್ತಂದ್ರೆ.
ಹ್ಮ್ ಹ್ಮ್.
ಆಮೇಲೆ ಎಷ್ಟೋ ಸಲ ನಾನು ನಿಡಶೇಸಿ ಕೆರೆಗೆ ಹೋದಾಗ ನಾವು ಎಲ್ಲಿ ಏನೂ ಇಲ್ಲ ಅಂತ ತಿಳ್ಕೊತೀವಿ, ಅಲ್ಲೆಲ್ಲ ಆಕ್ಟಿವಿಟೀಸ್ ಇರ್ತದೆ.
ಹೌದಲ್ರಿ. ಹ್ಮ್ ಹ್ಮ್
ಎಲ್ಲಿ ಏನೂ ಇಲ್ಲ ಅಂತ ನಾವು ತಿಳ್ಕೊತೀವಿ, ಅಲ್ಲಿ ಎಲ್ಲ. ಅದಕ್ಕೆ ನಾವು ಪರಿಸರದೊಂದಿಗೆ ಒಂದಾಗೋದು ಬಹಳ ಇಂಪಾರ್ಟೆಂಟ್.
ಹ್ಮ್.
ನಾವು ಅಲ್ಲಿ ಹೋದಾಗ ನಾವು ನಾಲ್ಕೈದು ಜನ ಪರಿಸರ ಜೊತೆ ನೀನು ಒಂದು ಭಾಗವಾಗಬೇಕು.
ಹೌದು, ಅದು ಮೇನ್. ಹ್ಮ್. ಹೌದು.
ಅದಕ್ಕೆ ತಕ್ಕಂತೆ ನಮ್ಮ ವೇಷಭೂಷಣಗಳು, ಹಾವಭಾವಗಳು ಎಲ್ಲ ಸರಿಯಾಗಿದ್ದಾಗ ಆ ಅದ್ಭುತವನ್ನು ನಾವು ಅನುಭವಿಸ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್ ಹ್ಮ್ ಹ್ಮ್. ಅನುಭವಿಸಲು ಸಾಧ್ಯ ಐತಿ ಹೇಳ್ತೇನೆ.
ಆಮೇಲೆ ಎಷ್ಟೋ ಪಕ್ಷಿಗಳ ಬಿಹೇವಿಯರ್, ಅವುಗಳ ಬಿಹೇವಿಯರ್ ಎಷ್ಟು ಸೂಕ್ಷ್ಮ ಆಗಿರ್ತದೆ ಅಂದ್ರೆ, ಈಗ ಕೆಂಪು ಹೊಟ್ಟೆ ಕೌಜಲಕ್ಕಿ ಅಂತ, ಚೆಸ್ನಟ್ ಬೆಲ್ಲಿಡ್ ಸ್ಯಾಂಡ್ ಗ್ರೋಸ್ ಅಂತಾರೆ, ಅದೊಂದು ಅದ್ಭುತವಾದ ಪಕ್ಷಿಗಳು.
ಹ್ಮ್ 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 ಹ್ಮ್
ಅವು ಈ ಬೇಸಿಗೆ ಸಮಯದಲ್ಲಿ ಕೆಲವು ಅದು ಯೂಶಲಿ ನೀರು ಕುಡಿಲಿಕ್ಕೆ ಬರ್ತಾ ಇರ್ತವೆ.
ಹ್ಮ್
ಅವುಗಳ ಸ್ವಭಾವ ಎಷ್ಟು ಚಂದ ಇದೆ ಅಂದ್ರೆ ಗುಂಪಾಗಿ ಹಾರುತ್ತದೆ ಅವುಗಳ ಪಕ್ಷಿಗಳು.
ಹ್ಮ್
ಹಾರ್ತು. ಅದರ ವಿಶೇಷತೆ ಏನಂದ್ರೆ ಹಾರುವಾಗ ಮಾತ್ರ ಸದ್ದು ಮಾಡ್ತವೆ ಪಕ್ಷಿಗಳು.
ಹ್ಮ್ ಹ್ಮ್ ಹ್ಮ್.
ಹಾರು ಮಾತ್ರ ಕ್ರವ್ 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 ಅಂತ ಹಾರುವಾಗ ಮಾತ್ರ ಸದ್ದು ಮಾಡ್ತೇವೆ.
ಹೌದೌದು ಹೌದು ಹೌದು. ಹ್ಮ್
ನೆಲದ ಮೇಲೆ ಕುಳಿತು ಅಂತ ಅದು ಆ ಕ್ಲಮೋಫ್ಲೇಜ್ ಅಂತ ನಾನು ಹೇಳಿದ್ನಲ್ಲ, ನೆಲದ ಮೇಲೆ ಕುಳಿತ ಕಾಣಿಸಂಗಿಲ್ಲ ಅವನಿಗೆ.
ಹ್ಮ್ ಹ್ಮ್. ಹೌದ್ರಿ.
ಆ ಮಣ್ಣಿನ ಗುಣದೊಂದಿಗೆ ಅಷ್ಟು ಪರಿಪೂರ್ಣವಾಗಿ ಹೊಂದ್ಕೊಂಡ್ ಬಿಡ್ತಾವೆ.
ಹ್ಮ್ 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 ಹ್ಮ್.
ಅಲ್ಲಿದ್ವಲ್ಲ ಅಂತ ನಮ್ಮ ಎದುರಿಗೆ ಕೂತಿರ್ತೇವೆ, ನಿಮ್ಗೆ ಕಾಣಿಸಂಗಿಲ್ಲ.
ಕಾಣಿಸಂಗಿಲ್ಲ.
ಆಮೇಲೆ ಕುಳಿತ ಮೇಲೆ ತುಂಬಾ ಸೈಲೆಂಟ್, ನಿಮ್ಗೆ ಸಿಗುದಿಲ್ಲ.
ಹ್ಮ್ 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 ಹ್ಮ್.
ಇಲ್ಲೇ ಕುಳಿತಲ್ಲ ನಿಮ್ಗೆ ಸಿಗಂಗಿಲ್ಲ.
ಹ್ಮ್ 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 ಹ್ಮ್.
ಅವನ ಹಾರಿದಾಗ ಮಾತ್ರ ಶಬ್ದ ಮಾಡ್ತೇವೆ.
ಗೊತ್ತಾಗ್ತೈತಿ.
ಅಷ್ಟು ಕೆಲವೊಂದು ಅದ್ಭುತಗಳನ್ನ ಇವನ್ನೆಲ್ಲ ನಾನು ಇಲ್ಲೇ ನಿಡಶೇಸಿ ಕೆರೆಯಲ್ಲೇ ನಾನು ಅನುಭವಿಸ್ತೀನಿ.
ಅದ್ಭುತ ಸರ್. ಈಗ ಇವು ಪಕ್ಷಿಗಳ ಸಂತತಿ ಬೆಳಿಬೇಕಂದ್ರೆ ಏನ್ ಮಾಡ್ಬೇಕು?
ಹ್ಮ್ ಹ್ಮ್ ಅದಕ್ಕೆ ನನಗೆ ಒಂದು ಒಳ್ಳೆ ಕಾನ್ಸೆಪ್ಟ್ ನನಗೆ ಒಂದು ಬಹಳ ತಲೆಯಲ್ಲಿದೆ, ಇದ್ರ ಬಗ್ಗೆ ಜಾಗೃತಿ ಆಗ್ಬೇಕಂದ್ರೆ ಹಳ್ಳಿಗೊಂದು ಕೆರೆ ಒಂದು ಉದ್ಯಾನವನ, ಹಳ್ಳಿಗೊಂದು ಒಂದು ಕೆರೆ ಒಂದಿಷ್ಟು.
ಹ್ಮ್ ಹ್ಮ್ ಹ್ಮ್.
ಈಗ ದೇವರ ಕಾಡು ಅಂತ ಒಂದು ಕಲ್ಪನೆ ಇತ್ತು ನಮ್ಮ ಕಡೆ, ಪಶ್ಚಿಮ ಘಟ್ಟಗಳಲ್ಲಿ ಕೂಡ ಇನ್ನೂ ಇದೆ.
ಹೌದು. ಹ್ಮ್
ನಮ್ಮ ಪ್ರತಿಯೊಂದು ಹಳ್ಳಿಗಳಿಗೂ ಈ ತರದ ಕಾರ್ಯಕ್ರಮ ಆಗ್ಬೇಕು.
ಹ್ಮ್ ಹ್ಮ್
ಒಂದಿಷ್ಟು ಜಾಗ, ಒಂದು ಹಳ್ಳಿ, ಪ್ರತಿಯೊಂದು ಹಳ್ಳಿಗೆ ಒಂದಿಷ್ಟು ಜಾಗ, ಒಂದಿಷ್ಟು ಎಕರೆ ಜಾಗ, ಒಂದು ಕೆರೆ, ಅಲ್ಲಿ ಬೆಳೆ, ಅಲ್ಲಿ ಎಲ್ಲ ರೀತಿಯ ಈ ಹುಣಸೆ ತೋಪು, ಮಾವಿನ ತೋಪು, ಆ ಥರ ಜಾಗ ಮಾಡಿ ಅದನ್ನ ಯಾವುದೇ ರೀತಿಯಲ್ಲಿ ಯಾರು ನಾವು ನಾಶ ಮಾಡಬಾರ್ದು.
ಹ್ಮ್ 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 ಹ್ಮ್. ನಾಶ ಮಾಡ್ಬಾರ್ದು. ಹ್ಮ್ ಹ್ಮ್
ನಿಸರ್ಗ ಅದನ್ನ ನಿಸರ್ಗಕ್ಕೆ ಬಿಡ್ಬೇಕಲ್ಲಿ. ಅಲ್ಲಿ ಏನು ಆಕ್ಟಿವಿಟಿ ಬೇಕಂದ್ರೆ ನೀನು, ಇದು ಮಹಾರಾಷ್ಟ್ರ ಕಡೆ ಎಲ್ಲ ನಾನು ನೋಡಿದ್ದೇನೆಲ್ಲ, ಅಲ್ಲಿ ನೀನು ಬೇಕಂದ್ರೆ ನೀನೊಂದು ಮಾವಿನ ಹಣ್ಣು ತಿನ್ನು, ಆದ್ರೆ ಕಮರ್ಷಿಯಲ್ ಆಗಿ ನಾವು ಹೋಗಂಗಿಲ್ಲ, ವಾಣಿಜ್ಯ ರೀತಿಯಾಗಿ ನೋಡ್ಬೇಕು.
ಹ್ಮ್ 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 ಹ್ಮ್. ಓಹೋ ಹೋ.
ನೀನು ಬೇಕಂದ್ರೆ ಗಿಡದ ಒಂದು ಹಣ್ಣು ತಿನ್ನು.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಪ್ರತಿಯೊಂದು ಹಳ್ಳಿಯಲ್ಲೂ ನಾವು ಈ ತರ ಒಂದು ಕಾರ್ಯಕ್ರಮ ಮಾಡಿದ್ರೆ ಪರಿಸರಕ್ಕೂ ಪ್ರತಿಯೊಂದು ಇದಕ್ಕೂ ಎಲ್ಲ ಒಳ್ಳೆಯದು ಆಗ್ತದಂತ ನನಗೆ ಈ ವಿಷಯ ಬಹಳ ಇದೆ.
ಹ್ಮ್. ಹೌದೌದು. ಹ್ಮ್.
ಇದ್ರ ಬಗ್ಗೆ ಒಂದು ದೊಡ್ಡ ಆಂದೋಲನ ಆಗ್ಬೇಕು ಅಂತ ನನಗೆ ಬಹಳ ಇದೆ.
ಆಗ್ಬೇಕು ಆಗ್ಬೇಕು ಸರಿ. Correct correct.
ಪ್ರತಿಯೊಂದು ಹಳ್ಳಿಗೂ ಒಂದು ಕೆರೆ, ಒಂದು ಕಾಡು, ಇಷ್ಟು ಜಾಗ ಅಲ್ಲಿ ನಾವು ಹ್ಮ್ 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 ಮಾಡಿ ಮಾಡಿ ಹಾ
ಹ್ಮ್ ಹ್ಮ್ ಹ್ಮ್. ಈಗ ಆಲ್ರೆಡಿ ಈಗ ನರೇಗಾ ಯೋಜನೆ ಅಡಿ ಜಿನುಗು ಕೆರೆ ಅಂತಂದು ಸರ್ಕಾರ ಕಾನ್ಸೆಪ್ಟ್ ಮಾಡಿದೆ. ಅದ್ರ ಜೊತೆ ಇದನ್ನು ಒಂದು ಹಣ್ಣು, ತರಹೇವಾರಿ ಹಣ್ಣಿನ ಗಿಡಗಳ, ಪಕ್ಷಿಗಳಿಗೆ ಆಸರೆ ಆಗ್ತಕ್ಕಂಥ ಗಿಡಗಳನ್ನ ಬೆಳೆಸಿ ಅದನ್ನ ಮಾಡ್ಬೇಕು ತಾವು ಹೇಳ್ದಾಗೆ.
ಹೌದು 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 ಹಾ ಆಗ್ತಗುತ್ತೆ. ಹೌದು,
ಒಂದು ಅದ್ರ ಜೊತೆಗೆ ಜನರು ಸಹ ಕೈಗೂಡ್ಬೇಕು.
ಕೊಡ್ಬೇಕು. ಎಸ್, ಯಾವಾಗಲೂ ಯಾವುದೇ ಒಂದು ಚಳವಳಿ ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಜನರ ಸಹಭಾಗಿತ್ವ ಬಹಳ ಮುಖ್ಯ.
ಇದಕ್ಕೆ ಮುಖ್ಯ ಮುಖ್ಯ.
ಅದು ಅವರು ಅದರೊಂದಿಗೆ ಬೆರೆತಾಗ ಮಾತ್ರ ಅದು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ಅದಕ್ಕೆಲ್ಲರೂ ಸೇರಿ ನಾವು ಕೈಗೂಡಿಸಿ ಮಾಡಿದಾಗ ಮಾತ್ರ ಅದೊಂದು ಒಳ್ಳೆ ಬದಲಾವಣೆ ಆಗುತ್ತೆ ಅಂತ ಹೇಳ್ಬೋದು.
ಸರ್, ಇನ್ನೊಂದು, ಈ ಮಕ್ಕಳಲ್ಲಿ ಈ ಪಕ್ಷಿಗಳ ಬಗ್ಗೆ ಅಧ್ಯಯನ ಮಾಡ್ಬೇಕಂತಂದ್ರೆ ಪುಸ್ತಕಗಳ ಬರ್ಬೇಕು.
ಹ್ಮ್ ಹ್ಮ್ ಹಾ ಹೌದು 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 ಹೌದು.
ಆ ನಿಟ್ಟಿನ ಅದಕ್ಕೆ ತಾವು ಏನ್ ಅಭಿಪ್ರಾಯ?
ಅದಕ್ಕೆ ನೋಡಿ, ಅದಕ್ಕೊಂದು ದೊಡ್ಡ ನಮ್ಮ ಕನ್ನಡದಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೊಬೇಕಂದ್ರೆ ಪೂರ್ಣಚಂದ್ರ ತೇಜಸ್ವಿ.
ಹೌದು, ಸತ್ಯ ಅದು.
ನನಗೆ ಈ ಪಕ್ಷಿಗಳ ಬಗ್ಗೆ ಆಸಕ್ತಿ ಬಂದಿದ್ದೆ ನಾನು 10ನೇ ತರಗತಿಯಲ್ಲಿ ಕರ್ವಾಲೋ ಎಂಬ ಅವರ ಪಾಠ ಓದಿದಾಗ ನನಗೆ ಕುತೂಹಲ ಮೂಡಿದ್ದು ನನಗೆ ಆ ಪಾಠದಿಂದನೇ. ಈ ಕಾಡುಗಳ ಬಗ್ಗೆ ವಿಪರೀತ ಕುತೂಹಲ ಮೂಡಿದ್ದು ನನಗೆ ಆವಾಗಿನಿಂದನೇ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್
ಅದೇ ಹುಚ್ಚಿನ ಮುಂದುವರೆದು ನನಗೆ ಅದೇ ಒಂದು ಏನೋ ಒಂದು ಆಸಕ್ತಿ ಇತ್ತು ನನಗೆ ಆ ನಿಸರ್ಗದ ಬಗ್ಗೆ.
ಹ್ಮ್ ಹ್ಮ್ ಹ್ಮ್.
ಅದನ್ನ ಹೋಗಿ 10 ವರ್ಷದ ಒಂದು ಒಳ್ಳೆ ನಾನು
ನಿಮ್ಗೆ ಅದು ಪ್ರೇರಣೆ, ಅದು ಆಸಕ್ತಿ ಆಯ್ತು ಇದ್ರ ಬರ್ರಿ.
ಕರ್ವಾಲೋ ಅಂತ ಪೂರ್ಣಚಂದ್ರ ತೇಜಸ್ವಿ ಅವರು ಒಳ್ಳೆ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಅದೇ ರೀತಿ ನಾವು ಪ್ರತಿಯೊಂದು ಶಾಲೆ ಶಾಲೆಗೆ ಹೋಗಿ ಮಕ್ಕಳಿಗೆ ನಮ್ಮ ಸುತ್ತ ಆಮೇಲೆ ಪ್ರತಿಯೊಂದು ಶಾಲೆಯಲ್ಲೂ ಗಿಡ ಇರಲೇಬೇಕು.
ಹ್ಮ್.
ಆ ಥರದ ನಾವು ಪ್ರತಿಯೊಂದು ಶಾಲೆ ಅಂದ್ರೆ ಒಂದು ಬರೇ ಒಂದು ಕಂಪೌಂಡ್ ಇದ್ರೆ ಉಪಯೋಗ ಇಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ತರಹವಾರಿ ಶಿಕ್ಷಕರು ಅದರಲ್ಲಿ ಆಸಕ್ತಿ ತಗೊಂಡು ಮಕ್ಕಳಿಗೆ ಕೂಡ ಅಲ್ಲಿ ಬರ್ತಕ್ಕಂಥ ಪಕ್ಷಿಗಳು ಅದ್ರ ಬಗ್ಗೆ ಕೊಡ್ತಕ್ಕಂಥ ಒಂದು ವಾತಾವರಣ ಬೆಳೆಸಿದ್ರೆ ತುಂಬಾ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್. ಮಕ್ಕಳಿಗೆ ಅದನ್ನ ಐಡೆಂಟಿಫೈ ಗುರುತಿಸ್ಲಿಕ್ಕೆ ಅನುಕೂಲ.
ಅಯ್ಯ ಕೊಡ್ಬೇಕಂದ್ರೆ ಅಂತ ಬೇಸಿಕ್ ಆಗಿ ನಾವೆಲ್ಲ ಮಕ್ಕಳಿಗೆ ಕಲಿಸ್ಬೇಕು. ಇದು ನಮ್ಮ ಪ್ರಾಥಮಿಕ ಇಂಥ ಪಕ್ಷಿಗಳಿವೆ, ಆಮೇಲೆ ನೋಡಿ ಇಂಥ ವಿದೇಶಿ ಪಕ್ಷಿಗಳು ನಮ್ಮ ನಿರಸೀಸಿ ಕೆರೆಗೆ ಬರ್ತಾವೆ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್.
ಅದು ಬಂದಾಗ ಮಕ್ಕಳಿಗೆ ಆಸಕ್ತಿ ಮೂಡ್ತದೆ. ನೋಡ್ರಿ, ಅವು ಈ ಪಟ್ಟೆತಲೆ ಹೆಬ್ಬಾತುಗಳು ಅಂತ ಹೇಳಿ ಮಂಗೋಲಿಯಾ ಮತ್ತು ಕಜಕಿಸ್ತಾನದಿಂದ ಬರ್ತವೆ.
ಹೌದು ಹೌದು. ಹ್ಮ್. ಸಾವಿರಾರು ಕಿಲೋಮೀಟರ್.
ಅವುಗಳ ವಿಶಿಷ್ಟತೆ ಏನಂದ್ರೆ ನೋಡ್ರಿ, ನಾವು ಸಾಹಸಕ್ಕೆ ನಾವು ಮನುಷ್ಯರಂತೀವಲ್ಲ, ಅವು ಹಿಮಾಲಯದ ಮೇಲೆ 8ರಿಂದ 10 ದಿವಸ ಸತತವಾಗಿ ಹಗಲು ರಾತ್ರಿ ಊಟ ಇಲ್ಲ, ನಿದ್ರೆ ಇಲ್ಲ ಅವಕ್ಕೇನು.
ಹೌದು. ಹ್ಮ್ ಹ್ಮ್. ಬಾಬು. ಹ್ಮ್ ಹ್ಮ್.
8ರಿಂದ 8 ದಿವಸ, ಯಾಕಂದ್ರೆ ಹಿಮಾಲಯ ಫುಲ್ಲು ಕೋಲ್ಡ್, ಫುಲ್ ಚಳಿ, ಅಲ್ಲೇ ನಿಮ್ಗೆ ತಿನ್ಲಕ್ಕೂ ಏನು ಸಿಗಲ್ಲ, ಇಳಿಲಕ್ಕೂ ಸಾಧ್ಯವಿಲ್ಲ.
ಹೌದು, ಕೋಲ್ಡ್. ಹ್ಮ್. ಹೌದು.
ಅಂತ ಪರಿಸ್ಥಿತಿಯಲ್ಲಿ 8ರಿಂದ 10 ತಾಸು ಯಾವುದೇ ವಿಶ್ರಾಂತಿ ಇಲ್ಲಾರದೆ ಹಾರಿ ಬರ್ತಕ್ಕಂಥ ಸಾಮರ್ಥ್ಯವುಳ್ಳ ಪಕ್ಷಿಗಳು ಅಂತ.
ಅಲ್ಲ, ನಾವು ಇನ್ನೊಂದು ಕೇಳಿದ್ವಿ, ಈ ಒಂದ್ ಸ್ವಲ್ಪ ಹುಳು ಎಲ್ಲಿ ನೋಡಿದ್ವಿ, ಹಾವು ಅದು ಒಂದು 21 ದಿನ ಆಹಾರ ನೀರಿಲ್ಲದೆ ಗಾಳಿ ಮೂಲಕ ಅದು ಬದುಕುತ್ತೆ ಅಂತ.
ಹ್ಮ್ ಹ್ಮ್ ಹಾ ಬದುಕಿದಂತೆ.
ಇದು ಎರಡನೇದು ನಾವು ಇದು ಕೇಳಿದ ಪಕ್ಷಿ ಇಂಥದ್ದೇ ಅಂತ.
ಈ ತರದ ಪಕ್ಷಿಗಳ.
ಇನ್ನೊಂದು ಸರ್, ಅದ್ರೊಳಗೆ ಒಂದ್ ಸ್ವಲ್ಪ ಗೊಂದಲ ಇದೆ.
ಹಾ
ಈಗ ವಲಸೆ ಬಂದ ಪಕ್ಷಿಗಳು ಇಲ್ಲಿ ಸಂತಾನ ಉತ್ಪತ್ತಿ ಮಾಡ್ತಾವ ಅನ್ನೋದು ಅದು ಸತ್ಯನಾ ಏನು ಸುಳ್ಳ?
ಹಾ ಹಾ ಇಲ್ಲ, ಬಹಳಷ್ಟು ಪಕ್ಷಿಗಳು ಮಾಡೋದಿಲ್ಲ, ಕೆಲವೊಂದು ಸಂತಾನೋತ್ಪತ್ತಿ ಮಾಡೋದಿಲ್ಲ ಅವು.
ಹ್ಮ್ ಹ್ಮ್
ಈಗ ಬಾರಗೀಸ್ ಪಕ್ಷಿಗಳು ಇವೆಲ್ಲ ಬರ್ತಾವಲ್ಲ, ಸಂತಾನೋತ್ಪತ್ತಿಗಾಗಿ ಇಲ್ಲಿ ಬರಂಗಿಲ್ಲ ಅವು.
ಹ್ಮ್ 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 ಹ್ಮ್
ಅಲ್ಲಿ ವಿಪರೀತ ಚಳಿ ಇರ್ತದೆ. ಆ ಚಳಿ ವಾತಾವರಣದಿಂದ ತಪ್ಪಿಸ್ಕೊಳ್ಳೋದು ಇಲ್ಲಿ ಬರ್ತಾವ. ಇಲ್ಲಿ ಬಂದಾಗ ನಮ್ಮ ಕಡೆ ಇಲ್ಲೇ ಬೆಳೆಗಳೇ ಏನಿರ್ತಾವಲ್ಲ, ಈಗ ನೋಡಿ ನಮ್ಮ ಕಡೆ ಮಾಗಡಿ ಕೆರೆ ಅತ್ಯಂತ ಪ್ರಸಿದ್ಧವಾಗಿದೆ ಈಗ.
ಹ್ಮ್ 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 ಹ್ಮ್.
ಅದನ್ನೆಲ್ಲ ಒಳ್ಳೆ ಸುಮಾರು 10,000 ಗಟ್ಟಲೆ ಪಟ್ಟೆತಲೆ ಹೆಬ್ಬಾತುಗಳು, ಆಮೇಲೆ ಕ್ರೌಂಚ ಪಕ್ಷಿಗಳು,
ಹೌದು. ಹ್ಮ್ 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 ಹ್ಮ್. ನೋಡಿದ್ರೆ ಅದು ವಿಸ್ತಾರದಲ್ಲಿ ಚಿಕ್ಕದು ಮಾಗಡಿ ಕೆರೆ.
ಮಾಗಡಿ ಕೆರೆ ಅದನ್ನೆಲ್ಲ ಒಳ್ಳೆ ರೀತಿಯಾಗಿ ರಕ್ಷಣೆ ಮಾಡಿದ್ದಾರೆ.
ಹ್ಮ್
ಆಮೇಲೆ ಆ ಪಕ್ಷಿಗಳದ್ದು ಇನ್ನೊಂದು ನಾನು ಅದ್ಭುತವನ್ನು ಹೇಳಿದ್ದೇನೆ. ಅವು ಎಂಥ ನೋಡಿ, ನೀರು ಕೆರೆಯಲ್ಲಿ, ನಮ್ಮ ಕೆರೆಯಲ್ಲಿ ಸಂಪೂರ್ಣ ನೀರು ಜಾಸ್ತಿ ಇದ್ರೆ ಬರಲ್ಲ ಅವು.
ಹ್ಮ್ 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 ಹ್ಮ್
ಅವು ಏನ್ ಮಾಡ್ತಾವಂದ್ರೆ ರಾತ್ರಿ ರಾತ್ರಿ ಎಲ್ಲ ಇಲ್ಲೇ ಕೆರೆಯಲ್ಲಿ ವಿಶ್ರಾಂತಿ, ಮುಂಜಾನೆ ಎಲ್ಲ ಕೆರೆಯಲ್ಲಿ ವಿಶ್ರಾಂತಿ, ಸಾಯಂಕಾಲ ಆದ ಮೇಲೆ ಅವು ಹೊರಗೆ ಹೋಗ್ತವೆ.
ಹ್ಮ್ ಹ್ಮ್. ವಿಶ್ರಾಂತಿ. ಹ್ಮ್ ಹ್ಮ್. ಆಹಾರಕ್ಕಾಗಿ ಹೊರಗಡೆ.
ಸಾಯಂಕಾಲ ಆಹಾರಕ್ಕಾಗಿ ಹೊರಗೆ ಹೋಗ್ತವೆ.
ಹ್ಮ್ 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 ಹ್ಮ್
ಮತ್ತೆ ಮುಂಜಾನೆ ಎಲ್ಲ ಕೆರೆಯಲ್ಲಿ ವಿಶ್ರಾಂತಿ. ಆಮೇಲೆ ಅವಕ್ಕೆ ಹೆಂಗ್ ಬೇಕು, ಕೆರೆ ಇರಬೇಕು, ನೀರು ಕಡಿಮೆ ಇರಬೇಕು, ಭೂಭಾಗನೂ ಜಾಸ್ತಿ ಇರಬೇಕು.
ಹ್ಮ್. ಹೌದು.
ಅವು ಅಡ್ಡಾಡ್ಲಿಕ್ಕೆ ಅಥವಾ ಯಾರಾದ್ರೂ ಶತ್ರುಗಳು ಬಂದ್ರು ನೋಡ್ಲಿಕ್ಕೆ ಅವು ಮೊದಲೇ ಗೊತ್ತಾಗ್ಬೇಕು, ಅಷ್ಟು ಸೂಕ್ಷ್ಮವಾದ ಪಕ್ಷಿಗಳು.
ಹ್ಮ್ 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 ಹ್ಮ್. ಹೌದೌದು. ಹ್ಮ್. ಈಗ ನಾವು ನಿರ್ಶೇಷಕರಲ್ಲಿ ಆ ವಾತಾವರಣ ಇದೆ ಇವಾಗ. ಹ್ಮ್ ಹ್ಮ್
ಈ ಸಲ ನೋಡಿ, ಈ ಸಲ ನೀರು ಜಾಸ್ತಿ ಇದ್ದಕ್ಕೆ ಪಕ್ಷಿಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ.
ಹ್ಮ್. ಕಡಿಮೆ ಇದೆ, ಹೌದು.
ಅದಕ್ಕೆ ಬಯಲು ಜಾಸ್ತಿ ಬೇಕು.
ಹ್ಮ್ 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 ಹ್ಮ್.
ಬಯಲು ನೀರು ಬೇಕು, ಬಯಲು ಬೇಕು ಅವಕ್ಕೆ.
ಬಯಲು ಬೇಕು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಾರಾದ್ರೂ ದೂರಿಂದ ಬರ್ತಾರೆ, ಅವ್ರಿಗೆ ಮೊದಲೇ ಗೊತ್ತಾಗ್ಬೇಕು, ಅಂತ ಜಾಗ ಇರ್ಬೇಕು.
ಹ್ಮ್ ಹ್ಮ್
ಅಂತಲ್ಲಿ ಮಾತ್ರ ಬಹಳ ಸೂಕ್ಷ್ಮವಾದ ಪಕ್ಷಿಗಳವೆಲ್ಲ, ಸಂವೇದನಶೀಲ ಪಕ್ಷಿಗಳವೆಲ್ಲ.
ಹ್ಮ್
ಈ ಕ್ರೌಂಚ ಪಕ್ಷಿಗಳು ಇಷ್ಟು ದೊಡ್ಡ ಪಕ್ಷಿಗಳ, ಕ್ರೌಂಚ ಪಕ್ಷಿ ಅಷ್ಟೇ ಸೂಕ್ಷ್ಮವಾದ ಪಕ್ಷಿಗಳು, ಇಷ್ಟು ಎತ್ತರಕ್ಕೆ ಹಾರ್ತವೆ ಅಂದ್ರೆ ಅವಾಗ ಸ್ವಲ್ಪ ಏನಾದ್ರು ನಮ್ಗೆ ಯಾರೋ ಒಬ್ರು ಮನುಷ್ಯರು ಕಾಣಿಸಿದ್ರಂದ್ರೆ ಅಷ್ಟು ಎತ್ತರಕ್ಕೆ ಹಾರ್ತಕ್ಕಂಥ ಸಾಮರ್ಥ್ಯಗಳಿರ್ತಾವೆ.
ಹ್ಮ್. ಹೌದಲ್ರಿ. ಹ್ಮ್ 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 ಹ್ಮ್.
ಅವೆಲ್ಲ ಬಹಳ ಸೂಕ್ಷ್ಮವಾಗಿ ಅಂತ ಪಕ್ಷಿಗಳನ್ನ ನೋಡೋದಂದ್ರೆ ಒಂದು ಬಹಳ ಖುಷಿ ಕೊಡ್ತಕ್ಕಂಥ ಕೆಲಸ.
ಇನ್ನೊಂದು ಸರ್ ಉದಾಹರಣೆಗೆ ಹೇಳ್ತೀನಿ. ಪಕ್ಷಿ ಪ್ರೇಮಿ ಅಂದ್ರೆ ನಮ್ಗೆ ಥಟ್ಟನ ನೆನಪು ಬರೋದು ಭಾರತದ ಸಲೀಂ ಅಲಿ.
ಸಲೀಂ ಅಲಿ, ಹೌದು ಹೌದು.
ಅವರು ಒಬ್ಬ ಮುಸ್ಲಿಂ, ಅವ್ರ ಮಾಂಸಾಹಾರಿಗಳೇ ಹೆಚ್ಚನೆಚ್ಚು.
ಹಾ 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 ಹಾ
ಅದು ಪಕ್ಷಿನ ಹತ್ಯೆ ಹಲಾಲ್ ಅಂತಂದು ಏನದ ಅದನ್ನ ನೋಡಿ ಅವ್ರಿಗೆ ಮನಸ್ಸಿಗೆ ಹಿಂಸೆಯಾಗಿ ಅದನ್ನ ಕೊಲ್ಲಬಾರ್ದು ಅಂತಂದು ಅಧ್ಯಯನ ಕೇಳಿತಾರ ಅವರು.
ಹಾ ಹಾ ಹಾ
ಅವ್ರ ಅದ್ಭುತ ಅವ್ರ ಹಿಸ್ಟ್ರಿ ಓದಿದ ನಂತರ.
ಹೌದೌದು ಹೌದು ಹೌದೌದು.
ಅಂತರ ಈ ಸಂದರ್ಭದೊಳಗ ಅವರೇ ಕ್ರಮ ತಗೊಂಡ್ರು, ಅವರು ತಜ್ಞರಾಗ್ಬಿಟ್ರು ಪಕ್ಷಿಗಳ ಬಗ್ಗೆ.
ಹ್ಮ್ ಹ್ಮ್ ಹೌದು.
ಎಂತ ಪ್ರಭೇದದ ಪಕ್ಷಿಗಳದು ಅಂತಂದು ಯಾರಾದ್ರೂ ಕೇಳ್ಬೇಕನ್ನೋದ್ರೆ ಅವ್ರ ಸಲೀಂ ಅಲಿ ಅವ್ರ ಹತ್ರ ನಾವು ತಿಳ್ಕೊಂತಿದ್ರು.
ಹಾ ಹೌದು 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 ಹೌದು.
ಆ ನಿಟ್ಟಿನಲ್ಲಿ ಈಗಲೂ ಅದು ಪಕ್ಷಿ ಸಂಹಾರ ನಿಲ್ತಾ ಇಲ್ಲ. ಕೆಲವೊಂದು ಪಕ್ಷಿಗಳನ್ನ ಮಾರಾಟ ಮಾಡ್ಲಿಕ್ಕೆ, ತಿನ್ಲಿಕ್ಕೆ ಇದು ಮಾಡ್ತಿದ್ರು.
ಹಾ ಹಾ
ಅಂತ ನಿಟ್ಟಿನಲ್ಲಿ ಏನ್ ಹೇಳಕ್ಕೆ, ಅವು ಸಂತತಿ ಉಳಿಬೇಕು, ಆ ನಿಟ್ಟಿನಲ್ಲಿ ಏನ್ ಹೇಳ್ತೀರಿ ಸರ್?
ಹಾ. ಜನಜಾಗೃತಿನೇ ಇದಕ್ಕೆಲ್ಲರಿಗಿಂತ ಮುಖ್ಯ. ಆಮೇಲೆ ಬೇರೆ ಪರಿಸರ ಪ್ರೇಮಿಗಳು, ನಾವು ಪರಿಸರದ ಬಗ್ಗೆ ಇಚ್ಛೆ ಇದ್ದವರೆಲ್ಲ ಇದನ್ನೆಲ್ಲ ನಾವು ಸ್ವಲ್ಪ ಅರಣ್ಯ ಇಲಾಖೆಯವ್ರ ಜೊತೆಗೂಡಿ ನಾವೆಲ್ಲರೂ ಸೇರಿ ಮಾಡಿದಾಗ ಇಂಥೆಲ್ಲ ಇವನ್ನೆಲ್ಲ ನಿಲ್ಲಿಸ್ಬೋದು.
ಹ್ಮ್ ಹ್ಮ್
ಈಗ ನಾಗಾಲ್ಯಾಂಡ್ನಲ್ಲಿ ಉತ್ತರ ಪೂರ್ವೋತ್ತರ ಭಾರತದಲ್ಲಿ ಅಲ್ಲೆಲ್ಲ ಕೆಲವೊಂದು ವಿದೇಶಿ ಇವೆಲ್ಲ ಪಕ್ಷಿಗಳು, ಹಾರಾಡುವ ಪಕ್ಷಿಗಳನ್ನ ಅಲ್ಲಿ ಕೊಲ್ತು, ನಾಗಾಲ್ಯಾಂಡ್ ಕೊಲ್ತು ತಿಂತಕ್ಕಂಥ ಒಂದು ಇದಿತ್ತಲ್ಲ ಅದು, ಅದನ್ನೆಲ್ಲ ಈಗೆಲ್ಲ ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ ಅದನ್ನೆಲ್ಲ.
ಹ್ಮ್ ಹ್ಮ್ ಅಲ್ಸಿದ್ರಲ್ರಿ. ಹ್ಮ್ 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 ಹ್ಮ್
ಆ ಥರ ಎಲ್ಲ ಈಗ ಜನಜಾಗೃತಿನೂ ಜಾಸ್ತಿ ಇದೆ.
ಹ್ಮ್
ಆಮೇಲೆ ಬಹಳಷ್ಟು ಜನ IT BT ಜನನೇ ಈ ಅವರೆಲ್ಲ ತಮ್ಮ ಹುದ್ದೆಗಳಿಂದ ಬೇಸತ್ತು ಈ ಎಷ್ಟೋ ಜನ ನೋಡಿ, ಅಂತಷ್ಟು ಬಹಳಷ್ಟು ಜನ ಇಲ್ಲಿ ಬಂದ್ರಿಂದ ಬಹಳಷ್ಟು ಜಾಗೃತಿ ಆಗಿದೆ, ಒಳ್ಳೆ ಕೆಲಸನೂ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹ್ಮ್ ಹ್ಮ್
ಅದೇ ರೀತಿಯಾಗಿ ನೋಡಿ, ನಮ್ಮ ಕಡೆ ದೊಡ್ಡ ಇದಂದ್ರೆ ಕಪ್ಪತಗುಡ್ಡ, ಇಂಥವನ್ನೆಲ್ಲ ನಾವು ಉಳಿಸ್ಕೊಳ್ಬೇಕು.
ಹ್ಮ್ ಹೌದು, ಅದ್ಭುತ. ಹ್ಮ್ ಹ್ಮ್ ಹ್ಮ್.
ಇಂಥವೆಲ್ಲ ಆದ್ರೆ ಒಳ್ಳೆ ಕೆಲಸ ಮಾಡಿ.
ತಾವು ಹೇಳ್ದಾಗೆ ಮೊನ್ನೆ ಒಂದು ಹೋಗಿದ್ವಿ, ಒಂದು ಸ್ಟೋರಿ ಮಾಡಿದ್ವಿ ಸರ್.
ಹ್ಮ್. ಹಾ.
ಅವರ ಇಂಜಿನಿಯರ್ ದಂಪತಿಗಳು ತಮ್ಮ ಹುದ್ದೆ ರಿಸೈನ್ ಮಾಡಿ ಬಂದು ಅರಣ್ಯ ಕೃಷಿ ಕೈಗೊಂಡಿದ್ದಾರೆ ಇಲ್ಲಿ.
ಹ್ಮ್ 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 ಹ್ಮ್.
ಅಡಿಕೆ, ತೇಗ ಇನ್ನಿತರೆ.
ಹಾ ಹಾ ಹಾ.
ಅಲ್ಲಿ ಅದು ಪಕ್ಷಿಗಳ ಇಂಪು ಕೇಳದೆ, ಝೇಂಕಾರ ಕೇಳದೆ ಆನಂದ ಅಷ್ಟಿದೆ.
ಹೌದು ಹೌದು.
ಆ ರೀತಿ ಆಗ್ಬೇಕು. ಇನ್ನೊಂದು ಸರ್, ಪಕ್ಷಿಧಾಮ ನಿರ್ಮಾಣ ಆಗ್ಬೇಕು, ಅದು ನಮ್ಮ ಪ್ರಾಶಸ್ತ್ಯ ಸ್ಥಳ ನಿಡಶೇಸಿ ಕೆರೆ.
ಹಾ. ಹೌದು. ಹ್ಮ್. ಕೆರೆ.
ಏನೇನು ಅಲ್ಲಿ ಆಗ್ಬೇಕಂತ ತಾವು ಹೇಳ್ತೀರಿ?
ಹೌದು ಹೌದು. ಅದು ಸ್ವಲ್ಪ ಕುರಿ ಕಾಯೋ ಜನ ಬರೋದು ಜಾಸ್ತಿ, ಬೇರೆ ಈಗ ಹೂಳೆತ್ತು ಕೆಲಸಕ್ಕಾಗಿ ಇವರೆಲ್ಲ ಬರ್ತಾರೋ, ಇಂಥದ್ರಿಂದ ಕೆಲವೊಂದು ತೊಂದರೆ ಉಂಟಾಗ್ತಾ ಇದೆ.
ಹ್ಮ್
ಆಮೇಲೆ ಕೆಲವೊಂದು ವಿಶೇಷವಾದ ಗಿಡ ಮರಗಳನ್ನು ನಾವು ಬೆಳೆಸಬೇಕು. ಈಗ ನೋಡಿ, ಮಂಗ ಗಿಂಗಗಳು ಅವುಗಳಿಗೆ ಎಲ್ಲೂ ಜಾಗ ಇಲ್ಲ.
ಹ್ಮ್. ಹೌದು.
ಅವು ಇಲ್ಲಿ ತೋಟದಲ್ಲಿ ಹೊಡೆದ್ರೆ ಕಲ್ಲು ಒದರಿಸ್ತೀವಿ, ಗುಡಿ ಹತ್ರ ಇದಕ್ಕೆ ಬಂದ್ರೆ ನಾವು ಪಟಾಕ್ಷಿ ಹಾರಿಸ್ತೀವಿ.
ಹ್ಮ್.
ಅವಕ್ಕೆ ಏನ್ ಆಹಾರ ಎಲ್ಲ ಈಗ ನಿಸರ್ಗ ಎಲ್ಲರನ್ನೂ ನಮ್ಮನ್ನ ಇದು ಮಾಡಿದೆ, ಎಲ್ಲರೂ ನಾವು ಬದುಕಬೇಕು, ಪ್ರಾಣಿ ಪಕ್ಷಿಗಳು ಕೂಡ ಬದುಕಬೇಕು.
ಹೌದು ಹೌದು. ಹ್ಮ್ ಹ್ಮ್
ಈಗ ನಿಡಶೇಸಿ ಕೆರೆ ಸುತ್ತ ಗಿಡ ಹಾಕಿದೆ ದೊಡ್ಡ ದೊಡ್ಡ ಅಂತಲ್ಲಿ ಮಾಡಿದ್ರೆ ಒಂದು ಆವಾಸ ಸ್ಥಾನ ಅವುಗಳಿಗೆಲ್ಲ ಮಾಡಬೇಕು.
ಹ್ಮ್ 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 ಹ್ಮ್.
ಆಮೇಲೆ ಕೆಲವೊಂದು ಕರಿ ನೋಡಿ ಇಲ್ಲಿ ಕರಿಜಾಲಿ ಅಂತ ಇದು ಇರ್ತದೆ, ಅವನ್ನೆಲ್ಲ ನಾವು ನಡುಗಡ್ಡೆಯಲ್ಲಿ ಹಾಕಿದ್ರೆ ಈ ನಮ್ಮ ನಿಡಶೇಸಿ ಕೆರೆ ಅಂತೂ ಒಳ್ಳೆ ಸೂಕ್ತ ಸ್ಥಳ.
ಹೌದು. ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಒಳ್ಳೆ ಪಕ್ಷಿಧಾಮ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಅಲ್ಲೆಲ್ಲ ಬಹಳಷ್ಟು ನೋಡು, ರಾಜಹಂಸ ಪಕ್ಷಿಗಳಲ್ಲಿ ಬಂದಿವೆ.
ಹೌದು.
ಆಮೇಲೆ ಪೆಲಿಕನ್ಸ್ ಅಂತಾರೆ, ಸ್ಪಾಟ್ ಬಿಲ್ಡ್ ಪೆಲಿಕನ್ಸ್ ಅಂತೇಳಿ, ಅದೆಲ್ಲ ಪಕ್ಷಿಗಳು ಕೂಡ ನಾನು ಇಲ್ಲಿ ದಾಖಲೆ ಮಾಡ್ತೀನಿ.
ಹ್ಮ್ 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 ಹ್ಮ್.
ಅದೊಂದು ಅದ್ಭುತವಾದ ಸ್ಥಳ ನಿಡಶೇಸಿ ಕೆರೆ ಅಂತೂ.
ಸರ್ ಸರ್ ಕೊನೆಯದಾಗಿ ಹೇಳೋದಾದ್ರೆ ಇನ್ನೊಂದು ಕೊನೆಯದಾಗಿ ಇನ್ನೊಂದು ಕೇಳ್ಬಿಡ್ತೀನಿ ಪ್ರಶ್ನೆ.
ಹಾ.
ಪಕ್ಷಿ ಪರಾಗ ಸ್ಪರ್ಶದಿಂದ ಸಸ್ಯಗಳು ಬೆಳೆಯಕ್ಕೆ ಸಾಧ್ಯ.
ಹ್ಮ್. ಹಾ. ಹೌದು.
ಅರಣ್ಯ ಬೆಳಿಲಿಕ್ಕೆ ಸಾಧ್ಯ.
ಹೌದು.
ಈ ಸಂತತಿನೇ ಹೋಗಿ ನಪ್ಪಂದ್ರೆ ನಾವು ಏನು ಭವಿಷ್ಯದಲ್ಲಿ ಕಾಣಬಹುದು?
ಹೌದು, ಅದನ್ನು ಬಹಳ ಅನಾಹುತ ಆಗ್ತದೆ ಅದೆಲ್ಲ. ಆ ಥರ ಎಲ್ಲ ಆದರೆ ನಿಸರ್ಗದ ಮೇಲೆ ಕೆಲವೊಂದು ನೋಡ್ರಿ, ಜಾತಕ ಪಕ್ಷಿ ಅಂತೇಳಿ ನಾವು ಪುರಾಣದಲ್ಲಿ ಚಾತಕ ಪಕ್ಷಿ ಉಲ್ಲೇಖ ಇದೆ.
ಚಾತಕ ಪಕ್ಷಿ.
ಅದು ಮಳೆ ಆ ಪಕ್ಷಿ ಧ್ವನಿ ಮೇಲೆ ಮಳೆ ಬರ್ತದೆ ಅಂತೇಳಿ ಅದು ಆ ಪಕ್ಷಿ ಕೂಗ್ತಂದ್ರೆ ಮಳೆ ಬರ್ತದೆ ಅಂತ ಗ್ಯಾರಂಟಿ ಇದೆ. ಈಗ ಪಕ್ಷಿಗಳು ಬಹಳ ಸೂಕ್ಷ್ಮವಾಗಿ ನಮ್ಮ ಪರಿಸರದ ಮೇಲೆ ಅವುಗಳ ಮೇಲೆ ಬಹಳಷ್ಟು ಅವಲಂಬನೆ ಇದೆ. ಆ ಸರಪಳಿಯಲ್ಲಿ ಏನಾದರೂ ವ್ಯತ್ಯಾಸ ಆಯ್ತಂದ್ರೆ ಮನುಷ್ಯ ಕುಲಕ್ಕೆ ದೊಡ್ಡ ತೊಂದರೆ ಆಗ್ತದೆ. ನಮ್ಮ ರೈತರಿಗೆ ಮಿತ್ರಗಳು ಅವೆಲ್ಲ ಪಕ್ಷಿಗಳು. ಅವುಗಳಿಂದ ಬಹಳಷ್ಟು ಕೆಲಸ ಆಗ್ತದೆ. ಈಗ ಸಸ್ಯಗಳನ್ನ ಇದಾಗ ಮಾಡೋದಾಗ್ಲಿ ಎಲ್ಲ ಇಂಥವೆಲ್ಲ ಬಹಳಷ್ಟು ಸೂಕ್ಷ್ಮವಾಗಿದೆ. ಪರಿಸರ ಪ್ರಕೃತಿ ಬಹಳ ಸೂಕ್ಷ್ಮವಾಗಿದೆ. ಅವು ಒಂದು ಮುಖ್ಯವಾದ ಕೊಂಡಿದ್ದು. ಅದಕ್ಕೇನಾದ್ರೂ ತೊಂದರೆ ಅಂದ್ರೆ ನಾವೆಲ್ಲರೂ ತೊಂದರೆಗೀಡಾಗೋದು ಖಚಿತ.
ಖಂಡಿತ ಖಂಡಿತ. ವೀಕ್ಷಕರಿಗೆ, ಯುವಕರಿಗೆ ಏನ ಸಂದೇಶ ಕೊಡ್ತೀರಿ ಕೊಡಿ ಸರ್ ಕೊನೆ.
ಪ್ರತಿಯೊಬ್ಬರು ನಿಮ್ಮ ಮನೆಯ ಒಂದು ಗಿಡಕ್ಕೆ ಜಾಗ ಕೊಡಿ. ಆಮೇಲೆ ಊರಿಗೊಂದು ಕೆರೆ ಇರಲಿ, ಊರಿಗೊಂದು ವನ ಇರಲಿ. ನಮ್ಮ ಹಳೆ ಕಾಲದಲ್ಲಿರ್ತಕ್ಕಂಥ ಮಾವಿನ ತೋಪುಗಳು, ಹುಣಸೆ ತೋಪುಗಳನ್ನ ಅವನ್ನೆಲ್ಲರೂ ಸೇರಿ ನಾವೆಲ್ಲರೂ ಕೂಡಿ ಆ ಪರಿಸರದ ಬಗ್ಗೆ ಕಾಳಜಿ ವಹಿಸಿ ಮಾಡೋಣ ಅಂತ ಹೇಳಿ ಈ ಬಿಜಿ ಪ್ಲಸ್ನವರು ನಾವೊಂದು ವಿಶೇಷ ಅವಕಾಶ ಪಡೆದಕ್ಕಾಗಿ ವಿಶೇಷ ಧನ್ಯವಾದ ಹೇಳ್ತಾ ತಮಗೂ ಪಕ್ಷಿ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ.
ನಮ್ಮ ಬಿಜಿ ಪ್ಲಸ್ ವೇದಿಕೆ ಹಮ್ಮಿಕೊಂಡಿರುವ ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಬಂದು ತಾವು ಹಲವಾರು ಪಕ್ಷಿಗಳ ಗುಣಧರ್ಮ ಹಾಗೂ ಪಕ್ಷಿಗಳ ಸಂತತಿಯಿಂದ ಏನು ಉಪಯೋಗ, ಅದು ನಶಿಸಿದರೆ ಏನು ಅನಾಹುತ ಆಗುತ್ತೆ ಅನ್ನೋದ್ರ ಕುರಿತು ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ರಿ. ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿಯಿಂದ ಪುಸ್ತಕ ಕೊಡುಗೆ.
ಧನ್ಯವಾದಗಳು.
ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.